ಹಾಯ್ ಹೆಲೋ ನಮಸ್ಕಾರ ಎಲ್ರಿಗೂ, welcome back to my channel Sowmya loka. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವಾಗ ಬೆಳಿಗ್ಗೆ 5 ಗಂಟೆ ಆಗಿದೆ. ಸೊ ಮಾರ್ನಿಂಗೇ ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ನಾನು ಮತ್ತು ಕಿರಣ್ ಇಬ್ಬರೂ ಕೂಡ ಬೆಳಿಗ್ಗೆನೇ ಒಂದು ರೈಡ್ ಹೋಗಿ ಬರೋಣ ಅಂತ ಹೋಗ್ತಾ ಇದ್ದೀವಿ. ಆ ಕಿರಣಿಗೆ ಒಂದು ಅಭ್ಯಾಸ, ಈ ಥರ ಮಧ್ಯರಾತ್ರಿಲಿ ಅಥವಾ ಬೆಳಗಿನ ಜಾವದಲ್ಲಿ ಹೊರಗಡೆ ಹೋಗಿ ಏನಾದರೂ ಒಂದು ತಿನ್ಕೊಂಡು ಬರೋ ಅಭ್ಯಾಸ. ಆಲ್ಮೋಸ್ಟ್ ಬೆಳಗಿನ ಜಾವ ಹೋಗಲ್ಲ, ಮಧ್ಯರಾತ್ರಿಲೇ ಹೋಗೋದು. ಅಂದರೆ ಒಂದು 3 ಗಂಟೆ ಆ ಥರ ಹೋಗ್ತಿರ್ತಾನೆ. ಮದುವೆಯಾಗಿ ಸ್ಟಾರ್ಟಿಂಗಲ್ಲಿ ನಾನು ಕೂಡ ಒಂದು 2-3 ಸಲ ಹೋಗಿದ್ದು ಬಂದೆ. ಬಟ್ ನನಗೆ ನಿದ್ದೆ ತಡೆಯೋದಕ್ಕಾಗಲ್ಲ. ಬಟ್ ಸ್ಟಿಲ್ ನಾನು ಹೋಗಿ ಬರ್ತಾಯಿದ್ದೆ ಆವಾಗ. ಬಟ್ ಇವಾಗೆಲ್ಲ ಏನಿಲ್ಲ, ನಿದ್ದೆ ನಾನು ಆರಾಮ್ಸೆ ಕಂಟ್ರೋಲ್ ಮಾಡಿಬಿಡ್ತೀನಿ, ಯಾಕಂದರೆ ಅಭ್ಯಾಸ ಆಗಿಬಿಟ್ಟಿದೆ ಪಾಪು ಜೊತೇಲಿ. ಬೆಳಿಗ್ಗೆ ಇವತ್ತು ಮಲಗಿದ್ದೆ, ಹಾಗೆ ಹೋಗೋಣ ಅಂತ ಅಂದ. ಇಲ್ಲ ಪಾಪು ಇದೆ, ನಾನು ಬರ, ನೀನು ಹೋಗ್ಬಾ ಅಂದೆ. ಏನಿಲ್ಲ, ನಮ್ಮ ಅಮ್ಮಂಗೆ ಹೇಳ್ತೀನಿ, ಅವ್ರು ನೋಡ್ಕೋತಿರ್ತಾರೆ, ಹೆಂಗಿದ್ರು ಮಲಗಿದಾಳಲ್ಲ ಅಂತ ಅಂದ. ಸರಿ ಆಯಿತು ನಡಿ ಅಂದ್ಬಿಟ್ಟು ನಾನು ಬಂದುಬಿಟ್ಟೆ. ಬೆಳಗಿನ ಜಾವ 5 ಗಂಟೆ ಅಲ್ವಾ, ಒಂದು ಸ್ವಲ್ಪ ಅವಳು ಡೀಪ್ ಸ್ಲೀಪಲ್ಲಿ ಇರ್ತಾಳೆ ಪಾಪು ಅಂತ ಹೇಳಿಬಿಟ್ಟು ಹಿಂಗೆ ಹೋಗಿ ಬಂದುಬಿಡೋಣ ಅಂತ ಹೇಳಿ ಬಂದೆ. ಬರ್ತಾ ಹಾಗೆ ಟೀ ತೊಗೊಂಡ್ವಿ ಕುಡಿಯೋಣ ಅಂತ. ಸೊ ಚಳೀಲಿ ಈ ಥರ ಬಿಸಿ ಬಿಸಿ ಕಾಫಿ ಆರ್ ಟೀ ಕುಡಿತಾ ಇದ್ರೆ ಎಷ್ಟು ಮಸ್ತಾಗಿರುತ್ತಲ್ವ. ಸೊ ನನಗಂತೂ ಈ ಥರ ಚಳೀಲಿ ಕಾಫಿ ಆರ್ ಟೀ ಕುಡಿಯೋದಂದರೆ ತುಂಬ ಇಷ್ಟ. ಅದಾದಮೇಲೆ ಮನೆಗೆ ಬಂದ್ವಿ. ಮನೆಗೆ ಬಂದ ತಕ್ಷಣವೇ ಮಲ್ಕೊಳ್ಳೋದು ಬೇಡ, ಸ್ವಲ್ಪ ಕೆಲಸ ಮಾಡಿ ಮುಗಿಸ್ಬಿಡೋಣ ಅಂತ ಅಂದ್ಕೊಂಡೆ. ಅಂದರೆ ಗುಡಿಸಿ ಒರೆಸಿ ಪೂಜೆ ಎಲ್ಲ ಮಾಡಿಬಿಡೋಣ ಅಂದ್ಕೊಂಡೆ. ಹಂಗೆ ಅಂದ್ಕೊಂಡು ರೂಮಿಗೆ ಬಂದು ಹಿಂಗೆ ಮಲ್ಕೊಂಡೆ. ಹಾಗೆ ಮಲ್ಕೊಂಬಿಟ್ಟಿದ್ದೀನಿ, ನನಗೆ ಎಚ್ಚರಿಕೆನೇ ಆಗಿಲ್ಲ. ನನಗೆ ಎಚ್ಚರಿಕೆ ಆಗಿದ್ದೆ ಮೇ ಬಿ 8:15 ಆರ್ 8:30 ಆಗಿತ್ತು ಅಂತ ಅನಿಸುತ್ತೆ. ಎದ್ಬಿಟ್ಟು ಮನೆಯೆಲ್ಲ ಕಸ ಗುಡಿಸಿ ಒರೆಸಿ ಕ್ಲೀನ್ ಮಾಡ್ಕೊಂಬಿಟ್ಟೆ. ಮನೆ ಹೊರಗಡೆನೂ ಕೂಡ ಗುಡಿಸಿ ಒರೆಸ್ಕೊಂಬಿಟ್ಟೆ. ಅದಾದಮೇಲೆ ಗಿಡದ ಹತ್ರ ಬಂದೆ, ಹೇಗಾಗಿದೆ ನೋಡೋಣ ಗಿಡಗಳೆಲ್ಲ ಅಂತ ಹೇಳಿ. ಸೊ ಎಲ್ಲದರಲ್ಲೂ ಕೂಡ ಮೊಗ್ಗು ಹಾಗೆ ಹೂವು ಎಲ್ಲ ಇದ್ವು. ಒಂದು ಹೊಸ ಹೂವು ಕೂಡ ಅರಳಿತ್ತು, ಪಿಂಕ್ ಕಲರ್ದು. ಸೊ ಇದರಲ್ಲಿ ಮೊಗ್ಗೆಲ್ಲ ಇದೆ, ಬಟ್ ಯಾಕೋ ಅರಳ್ತಾ ಇಲ್ಲ. ನೋಡಬೇಕು ಅಂದರೆ ಇವಾಗ ಚಳಿಗಾಲ ಇದೆ ಅಲ್ವಾ. ಚಳಿಗಾಲ ಅಂದರೆ ಬ್ಯಾಂಗ್ಳೂರಲ್ಲಿ ಮಳೆ ಬರ್ತಾ ಇದೆ, ಬಿಸಿಲೇ ಇಲ್ಲ ಅಷ್ಟೊಂದು, ಹಂಗಾಗಿ ಉದುರ್ತಿದೆ ಅಂತ ಅನಿಸುತ್ತೆ. ಜೊತೆಗೆ ಎಲೆ ಗಿಡ ಕೂಡ ಹಾಕಿದ್ದೀನಿ. ಸೊ ಎಲ್ಲ ಒಂದು ಸ್ವಲ್ಪ ರಿಪೋರ್ಟ್ ಮಾಡಿ ಎಲ್ಲ ಆಗಿದೆ. ಅದನ್ನೆಲ್ಲ ನಾನು ನೆಕ್ಸ್ಟ್ ವ್ಲಾಗಲ್ಲಿ share ಮಾಡ್ಕೊಳ್ತೀನಿ ನಿಮಗೆ. ಸೊ ಇದು ಅಮ್ಮನ ಮನೆಯಿಂದ ತೊಗೊಂಡು ಬಂದಿದ್ದು. ಲೈಟ್ ಕಲರ್ ಇದೆ ಪೆಂಟಾಸು, 3 ಕಲರ್ ಇದೆ, ಮೂರಲ್ಲಿ ಮೂರು ಕೂಡ ಡಿಫ್ರೆಂಟ್ ಡಿಫ್ರೆಂಟ್ ಕಲರ್ ಇದೆ. ಅದಾದಮೇಲೆ ವಾಷಿಂಗ್ ಮಿಷಿನ್ಗೆ ಒಂದು ಸ್ವಲ್ಪ ಬಟ್ಟೆ ಹಾಕ್ಬಿಡೋಣ ಅಂತ ಹೇಳಿ ಬಟ್ಟೆ ಎಲ್ಲ ವಾಷಿಂಗ್ ಮಿಷಿನಿಗೆ ಹಾಕ್ತಾಯಿದ್ದೆ. ಅಂದರೆ ಬಿಸಿಲಿಲ್ಲ, ಮಳೆ ಬರ್ತಾನೆ ಇದೆ. ಸಂಜೆ ಆಗ್ತಿದ್ದಂಗೆ ಮಧ್ಯಾಹ್ನಕ್ಕೆ ಸ್ಟಾರ್ಟ್ ಆಗಿಬಿಡುತ್ತೆ ಹನಿ, ಸಂಜೆ ಆಗ್ತಿದ್ದಂಗೆ ಒಂಚೂರು ಜೋರಾಗುತ್ತೆ. ಸೊ ಇದೇ ಥರ ಇದೆ ಬೆಂಗಳೂರಲ್ಲಿ ವೆದರ್ ಸದ್ಯಕ್ಕೆ. ಹಾಗಾಗಿ 2 ರೌಂಡ್ ಆಗುತ್ತೆ ಮಿಷಿನಲ್ಲಿ. ಸೊ 2 ರೌಂಡ್ ಹಾಕಿಬಿಟ್ಟು ಒಟ್ಟಿಗೆ ತೊಗೊಂಡೋಗಿ ಟೆರೆಸ್ ಮೇಲೆ ಹಾಕಿ ಬಂದುಬಿಡೋಣ ಅಂತ. ಯಾಕಂದರೆ ಹಿಂದೆಗಡೆ ಹಾಕಿದ್ರು ಬಿಸಿಲಿದ್ರೆ ಹೇಗೋ ಒಣಕೊಟ್ಬಿಡ್ತಾ ಇತ್ತು. ಬಟ್ ಇವಾಗ ಬಿಸಿಲು ಇಲ್ಲ ಅಲ್ವಾ, ಬರೀ ಮನೆ ಹನಿ ಇಕ್ತಾನೆ ಇರೋದ್ರಿಂದ ಬೇಗ ಒಣಗಲ್ಲ ಬಟ್ಟೆ ಎಲ್ಲ. ಜೊತೆಗೆ ಎಷ್ಟೊಂದು ಬಟ್ಟೆಗಳಾಗ್ಬಿಟ್ಟಿತ್ತು. ಸರಿ ಮೇಲೆ ತೊಗೊಂಡೋಗಿ ಹಾಕಿ ಬಂದುಬಿಡೋಣ, ಬಿಸಿಲಿರುತ್ತೆ ಮಧ್ಯಾಹ್ನ ಟೈಮ್ ಒಂದು ಸ್ವಲ್ಪ ಅಂತ ಹೇಳಿ ಇದನ್ನು ಕೂಡ ಮಿಷಿನ್ಗೆ ಹಾಕ್ಬಿಡ್ತಾ ಇದ್ದೀನಿ. ಒಂದು ರೌಂಡನ್ನ ಆಲ್ರೆಡಿ ಎತ್ತಿ ಕೂಲರ್ ಮೇಲೆ ಇಟ್ಟಿದ್ದೀನಿ. ಸೊ ಎಲ್ಲನೂ ತೊಗೊಂಡೋಗಿ ಒಟ್ಟಿಗೆ ಹಾಕ್ಬಿಟ್ಟು ಬಂದುಬಿಡೋಣ ಅಂತ ಹೇಳಿ. ಸೊ ಇದು ಹಾಕಿಬಿಟ್ರೆ ಆಮೇಲೆ ಬೇಕಿದ್ರೆ ಟಿಫನ್ ಮಾಡಿಕೊಂಡು ಇನ್ನು ಮಿಕ್ಕಿದ ಕೆಲಸ ಮಾಡ್ಕೊಳ್ಳೋಣ ಅಂತ ಹೇಳಿ ಹಾಕ್ತಾಯಿದ್ದೆ.
ಇಷ್ಟೆಲ್ಲ ಕೆಲಸ ಮುಗಿಸಿ ನಾನು ತಿಂಡಿ ತಿಂದು ಪಾಪುಗೂ ಒಂದು ಸ್ವಲ್ಪ ತಿನ್ನಿಸ್ಬಿಟ್ಟು ಫ್ರೆಶ್ ಅಪ್ ಆಗಿ ಬಂದೆ. ಇವತ್ತು ಪಾಪುಗೆ ಆಧಾರ್ ಕಾರ್ಡ್ ಮಾಡ್ಸೋಕೆ ಹೋಗಬೇಕು, ಹಾಗಾಗಿ ಒಂದು ಸ್ವಲ್ಪ ಬೇಗ ಬೇಗ ಕೆಲಸ ಮಾಡ್ಕೊಳ್ಳೋಣ ಅಂತ ಹೇಳಿ ಬೆಳಿಗ್ಗೆಯಿಂದನೇ ಬೇಗ ಬೇಗ ಮಾಡ್ಕೊಳ್ತಾ ಇದ್ದೀನಿ. ತುಂಬ ದಿನದಿಂದ ಮಾಡಿಸ್ಬೇಕು ಅಂತ ಅಂದ್ಕೊಳ್ತಾ ಇದ್ದೆ. ಒಂದು ಸಲ ಮಾಡಿಸಿದ್ದೆ ನಾನು, ಬಟ್ ರಿಜೆಕ್ಟ್ ಆಗಿಬಿಟ್ಟಿದೆ. ಹಾಗಾಗಿ ಇವತ್ತು ಹೋಗಿ ಮಾಡಿಸ್ಬಿಡೋಣ ಅಂತ ಹೇಳಿ. ಸೊ ಇವಾಗ ಪೂಜೆ ಮಾಡಬೇಕು. ಫಸ್ಟು ಪೂಜೆ ಮಾಡಿ ಮುಗಿಸ್ಬಿಟ್ಟು ಆಮೇಲೆ ರೆಡಿ ಆಗೋಣ ಅಂತ ಹೇಳಿ ತಲೆಗೆ ಈ ಥರದೊಂದು ಬಟ್ಟೆ ಕಟ್ಕೊಳ್ತಾ ಇದ್ದೀನಿ. ಸೊ ಅದು ಕಟ್ಕೊಂಡ್ಬಿಟ್ರೆ ಕೂದಲಲ್ಲಿರೋ ನೀರೆಲ್ಲ ಒಂದು ಸ್ವಲ್ಪ ಹೀರ್ಕೊಳ್ಳುತ್ತೆ, ಜೊತೆಗೆ ಕೂದಲು ಮುಂದೆ ಮುಂದೆ ಬರ್ತಾ ಇರಲ್ಲ, ಹಾಗಾಗಿ ಕಟ್ಕೊಂಡ್ಬಿಟ್ಟೆ. ಸೊ ಟವಲ್ ಆದರೆ ಅವಾಗ ಅವಾಗ ಬಿಚ್ಕೊಳ್ತಾ ಇರತ್ತೆ, ಇದಾದರೆ ಸ್ಟಿಫಾಗಿ ಕೂತ್ಕೊಳ್ಳುತ್ತೆ ಅಂತ ಹೇಳಿ. ಸೊ ನಾನು ಏನು ಮಾಡ್ತಾಯಿದ್ರು ನನ್ನ ಮಗಳು ಬಂದು ಅದನ್ನು ಮಾಡಬೇಕು. ಸೊ ಕೆಳಗಡೆ ಕೂತ್ಕೊಂಡು ಆಟ ಆಡ್ತಾಯಿದ್ಲು, ಎತ್ಕೊ ಎತ್ಕೊ ಅಂತ ಹಠ ಮಾಡ್ತಿದ್ಲು ಅಂತ ಹೇಳಿ ಅವಳನ್ನ ಎತ್ಕೊಂಡೆ. ಸೊ ಸ್ಟಿಕ್ಕರ್ ಒಂದು ಇಟ್ಕೊಂಡು ದೀಪ ಹಚ್ಬಿಡೋಣ, ಆಮೇಲಿಂದ ಬೇಕಾದರೆ ರೆಡಿ ಆದರೆ ಆಯಿತು ಅಂತ ಹೇಳಿ ಸ್ಟಿಕ್ಕರ್ ಇಟ್ಕೊಳ್ತಾ ಇದ್ದೆ, ಬರೀ ಹಣೆಯಲ್ಲಿ ಮಾಡೋದು ಬೇಡ ಅಂತ. ಅವಳು ನಾನು ಸ್ಟಿಕ್ಕರ್ ಇಟ್ಕೊಳ್ಳೋದನ್ನೇ ನೋಡ್ತಾ ಇದ್ಲು ಅಂತ ಅವಳಿಗೂ ಒಂದು ಸ್ಟಿಕ್ಕರ್ ಇಟ್ಟೆ.
ವಾವ್, ಕುಟು ಕುಟು ಕುಟು. ವಾ, ಎಷ್ಟೊಂದು ಇಷ್ಟ ಆಗುತ್ತೆ.
ಪೂಜೆ ಮಾಡಿದ್ದೆಲ್ಲ ಏನೂ ನಾನು ಕ್ಲಿಪ್ಪಿಂಗ್ ತೊಗೊಂಡಿಲ್ಲ, ಜಸ್ಟ್ ಪೂಜೆ ಮಾಡಿ ಆದಮೇಲೆ ಒಂದು ಕ್ಲಿಪ್ಪಿಂಗ್ ತೊಗೊಂಡಿದ್ದೀನಿ, ಅದನ್ನು ಮಾತ್ರ ಆ್ಯಡ್ ಮಾಡ್ತಾಯಿದ್ದೀನಿ. ಸೊ ಹೂವು ಜಾಸ್ತಿ ಇರಲಿಲ್ಲ, ಬರೀ ಇಷ್ಟ ಇದ್ದಿದ್ದು ಹೂವು, ಅದನ್ನೇ ಹಾಕಿ ಪೂಜೆ ಮಾಡಿದೆ. ಪೂಜೆ ಎಲ್ಲ ಮಾಡಿ ಮುಗಿಸ್ಬಿಟ್ಟು ಇವಾಗ ಪಾಪುನ ರೆಡಿ ಮಾಡ್ತಾಯಿದ್ದೀನಿ. ಅವಳೇನಂದರೆ ಇವಾಗ ಇವಾಗ ಬಟ್ಟೆ ಹಾಕೊಳ್ಳೋದಕ್ಕೆ ಫುಲ್ ಹಠ ಮಾಡ್ತಾ ಇರ್ತಾಳೆ. ಒಂದು ಪ್ಯಾಂಟ್ ಹಾಕಿಸ್ಕೊಳ್ಳಲ್ಲ, ಒಂದು ಸುಸ್ಸು ಮಾಡೋ ಚೇಂಜ್ ಮಾಡೋಕ್ಕೋದ್ರೆ ಸಾಕು, ಒಂದು ಕಾಲಿಗೆ ಹಾಕೋ ಅಷ್ಟರಲ್ಲಿ ಇನ್ನೊಂದು ಕಾಲು ಬಿಚ್ಚಾಕ್ಬಿಟ್ಟಿರ್ತಾಳೆ. ಸಖತ್ ಹಠ ಮಾಡೋದು ಕಲ್ತ್ಬಿಟ್ಟಿದ್ದಾಳೆ ಇವಾಗಂತೂ. ಆ್ಯಂಡ್ ಮೊದಲೆಲ್ಲ ಎಷ್ಟು ಸೈಲೆಂಟಾಗಿರ್ತಿದ್ಲು ಹೊರಗಡೆ ಹೋದಾಗ ಅಂತಂದರೆ, ಅಯ್ಯಪ್ಪ ಇದ್ದರೆ ಮಗು ಈ ಥರ ಇರಬೇಕು ಅಂತ ಅನ್ಸೋದು, ಅಷ್ಟು ಸೈಲೆಂಟಾಗಿರ್ತಿದ್ಲು. ಆ್ಯಂಡ್ ಯಾರಾದರೂ ಕರೆದ್ರೆ, ಅಂದರೆ ಕರೆದಿಲ್ಲ ಅಂದ್ರೂ ಇವಳೇ ಅವ್ರನ್ನ ಕರೆದ್ಬಿಟ್ಟು ಮಾತಾಡಿಸ್ಕೊಂಡು ಎತ್ಕೊಳ್ಳಿ ಅಂತ ಎಲ್ಲ ಮುಂದೆ ಹೋಗ್ತಾಯಿದ್ಲು. ಬಟ್ ಇವಾಗ ಹೆಂಗಾಗ್ಬಿಟ್ಟಿದೆ ಅಂತಂದರೆ ಯಾರ ಹತ್ರನೂ ಹೋಗಲ್ಲ ಅಷ್ಟಾಗಿ. ಆ್ಯಂಡ್ ತುಂಬಾ ಕಿರ್ಚ್ತಾ ಇರ್ತಾಳೆ, ಅವಳ ಪಾಡ್ಗಳು ಹಾಡ್ಕೊಂಡು ಕಿರ್ಚ್ಕೊಂಡಿರ್ತಾಳೆ. ಆ್ಯಂಡ್ ಏನಾದರೂ ನೋಡಿದ್ರೆ ಅದು ಬೇಕೇ ಬೇಕು, ಆ ಥರ ಹಠ ಕಲ್ತ್ಬಿಟ್ಟಿದ್ದಾಳೆ ಇವಾಗಲಂತೂ. ಸೊ ಅವಳಿಗೆ ರೆಡಿ ಮಾಡಿದೆ, ಮಲ್ಕೊಂಬಿಟ್ಲು ಅವಳು. ಸರಿ ಒಂದು ಮಲಗಿದ್ಲಲ್ವಾ, ಮಲ್ಕೊಳ್ಳಿ ಬಿಡು, ಅವಳು ಎದ್ಮೇಲೆ ಹೋಗೋಣ ಅಂತ ಹೇಳಿ ನಾನು ಸುಮ್ಮನೆ ಆದೆ. ಯಾವ ಉತ್ತರದಲ್ಲಿ ಮಲ್ಕೊಂಡಿದ್ದೆ ನೋಡಿ, ಆ ಕಡೆ ಒಂದು ಕಾಲು ಈ ಕಡೆ ಒಂದು ಕಾಲು ಹಾಕ್ಕೊಂಡು ಸುಬ್ಬಿ. ಇವಳು ಮಲ್ಕೊಳ್ಳೋ ಸ್ಟೈಲ್ಗಳೇ ಚಂದ, ವಿಚಿತ್ರ ವಿಚಿತ್ರವಾಗೆಲ್ಲ ಮಲ್ಕೊತಾ ಇರ್ತಾಳೆ ಅವಾಗವಾಗ. ನನ್ನ ರೂಮ್ನ ಸದ್ಯಕ್ಕೆ ಈ ಥರ ಅರೇಂಜ್ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಈ ಕಡೆ ಫುಲ್ಲು ಟೆಡಿ ಬೇರ್ಗಳನ್ನ ಇಟ್ಟಿದ್ದೀನಿ, ಡಾಲ್ಗಳದು ಇದೆಲ್ಲ. ಇಲ್ಲೊಂದು ಫೋಟೋ ಫ್ರೇಮ್ ಇದೆ, ಹಾಗೆ ಇಲ್ಲೊಂದು ದೊಡ್ಡ ಟೆಡಿ ಬೇರು, ಇಲ್ಲಿ ಫಿಶ್ಗಳನ್ನ ಕೂಡ ಇಟ್ಕೊಂಡಿದ್ದೀನಿ. ಆ್ಯಕ್ಚುಲಿ ರೂಮಲ್ಲಿ ಫಿಶ್ನ ಇಡಬಾರ್ದು ಅಂತ ಹೇಳ್ತಾರೆ, ನನಗೂ ಗೊತ್ತಿಲ್ಲ, ನನ್ನ ಫ್ರೆಂಡ್ ಹೇಳಿದ್ದ. ಹಾಗೆ ರೀಸೆಂಟಾಗಿ ಅಮ್ಮ ಬಂದಾಗಲೂ ಕೂಡ ಹೇಳ್ತಾಯಿದ್ರು ಫಿಶ್ ಇಡಬಾರ್ದು, ಅಂದರೆ ರೂಮಲ್ಲಿ ಇಟ್ಕೊಳ್ಬಾರ್ದು ಅಂತ. ಗೊತ್ತಿಲ್ಲ, ಇಟ್ಕೊಂಡಿದ್ದೀನಿ ನಾನು. ಸೊ ಹಾಗೆ ಇಲ್ಲಿ ಕಿಟಕಿ ಹಿಂದೆಗಡೆ ಒಂದು ಪ್ಲ್ಯಾಂಟ್ ಇಟ್ಟಿದ್ದೀನಿ, ಮನಿ ಪ್ಲ್ಯಾಂಟು. ಅಲ್ಲಿ ಗಣೇಶನ ಫೋಟೋ ಇದೆ, ಅದನ್ನು ಈ ಬೀರು ಹತ್ರ ಅಂಟಿಸಿದ್ದೆ ಬೆಳಿಗ್ಗೆ ಎದ್ದ ತಕ್ಷಣ ನೋಡೋಣ ಅಂತ. ಬಟ್ ಅದು ಯಾಕೋ ಬಿದ್ದು ಬಿದ್ದು ಹೋಗ್ತಾಯಿತ್ತು ಅಂತ ಹೇಳಿ ಅಲ್ಲೇ ಇಟ್ಟಿದ್ದೀನಿ ಕಿಟಕಿ ಪಕ್ಕದಲ್ಲಿ. ಸೊ ಒಂದು ಪ್ಲ್ಯಾಂಟ್ ಕೂಡ ಇದೆ, ಹ್ಯಾಂಗಿಂಗ್ ಪ್ಲ್ಯಾಂಟಲ್ಲಿ ಹಾಕಿದ್ದೀನಿ, ಮೀಶೋಯಿಂದ ತರಿಸಿದ್ದಲ್ವ ಅದರಲ್ಲಿ. ಸೊ ಚೆನ್ನಾಗಿ ಬರ್ತಾ ಇದೆ ಅದು. ಇನ್ನೂ ಒಂದು ಸ್ವಲ್ಪ ಪ್ಲ್ಯಾಂಟ್ ಇಡಬೇಕು ರೂಮಲ್ಲಿ ಅಂತ ಅಂದ್ಕೊಳ್ತಾ ಇದ್ದೀನಿ. ಮಿರರ್ ಗಲೀಜಾಗಿಬಿಟ್ಟಿದೆ, ಒಂದು ಸ್ವಲ್ಪ ಒರೆಸ್ಕೊಳ್ಬೇಕು. ಸೊ ಅದು ಕ್ಲೋಸ್ ಮಾಡಿಬಿಟ್ಟಿದ್ದೀನಿ ಇವಾಗ ಒಂದು ದುಪ್ಪಟ್ಟ ಯೂಸ್ ಮಾಡಿ. ಸೊ ಹಾಗಾಗಿ ಅದನ್ನೇನು ಜಾಸ್ತಿ ಇವಾಗ ನೋಡ್ತಾ ಇಲ್ಲ ಕನ್ನಡಿನ.
ಸೊ ಕಿರಣ್ ಕೂಡ ರೆಡಿಯಾಗಿದ್ದಾನೆ. ಅವ್ಳ ಪಾಪು ಎದ್ದೇಳಿ ಅಂತ ಕಾಯ್ತಾ ಇದ್ವಿ. ಎದ್ದ ತಕ್ಷಣವೇ ಮನೆ ಬಿಟ್ವಿ, ಯಾಕಂದರೆ ಮತ್ತೆ ಇವತ್ತು ಲೇಟ್ ಆಗಿಬಿಟ್ರೆ ಕಷ್ಟ. ಅದು ಅಲ್ಲದೆ ಕಿರಣ್ ಆಫೀಸಿಗೆ ಬೇರೆ ಹೋಗಬೇಕಿತ್ತು 5ಗೆ. ಸೊ ಅಷ್ಟೊತ್ತಿಗೆ ಬಂದ್ಬಿಡೋಣ ಎಲ್ಲ ಮುಗಿಸ್ಕೊಂಡು ಅಂತ ಹೇಳಿ ಹೋದ್ವಿ. ಅವಳಿಗೆ ಆಧಾರ್ ಕಾರ್ಡ್ ಮಾಡಿಸ್ಬಿಟ್ಟು ಬರ್ತಾ ನಮ್ಮ ಕಾಲೇಜ್ ಹತ್ರ ಹೋಗಿದ್ವಿ. ಸೊ ಎಷ್ಟು ಖುಷಿ ಆಗ್ತಾಯಿತ್ತು ನನಗಂತೂ ಅಂದರೆ, ಫುಲ್ ಚೇಂಜ್ ಆಗಿಬಿಟ್ಟೈತೆ ನಮ್ಮ ಸ್ಕೂಲು. ನಾನು 1ನೇ ಕ್ಲಾಸಿಂದ ಡಿಗ್ರಿವರೆಗೂ ಕೂಡ ಸೇಮ್ ಸ್ಕೂಲು ಮತ್ತು ಕಾಲೇಜಲ್ಲೇ ಓದಿದ್ದು. ಇವಾಗ ತೋರಿಸ್ತಿದ್ದೀನಿ ಅಲ್ವಾ, ಇದೆಲ್ಲ ಬಂದು ಫಸ್ಟು ನಮ್ಮ ಪ್ರೈಮರಿ ಸ್ಕೂಲ್ ಆಗಿತ್ತು. ಸೊ ಇಲ್ಲೆಲ್ಲ ನಾವು ಓಡಾಡ್ತಾ ಇದ್ವಿ. ಹಾಗೆ ಇಲ್ಲಿ ಕಂಬಿಗಳು ಕಾಣಿಸ್ತಿದೆ ಅಲ್ವಾ, ವಿಂಡೋ ಥರ, ಅಲ್ಲೆಲ್ಲ ನಿಂತ್ಕೊಂಡು ಹೊರಗಡೆ ಏನೇನು ನಡೀತಿದೆ ಅದೆಲ್ಲನೂ ಕೂಡ ನೋಡ್ತಾ ಇದ್ವಿ. ತುಂಬಾ ಚೆನ್ನಾಗಿತ್ತು. ಆದರೆ ಇವಾಗ ನಮ್ಮ ಸ್ಕೂಲ್ ಅಥವಾ ಕಾಲೇಜ್ನ ನೋಡೋದಕ್ಕೆ ಆಗಲ್ಲ, ಫುಲ್ ಕಂಪ್ಲೀಟಾಗಿ ಚೇಂಜ್ ಆಗಿಬಿಟ್ಟಿದೆ. ಸೊ ಸೇಲ್ ಮಾಡಿಬಿಟ್ಟಿದ್ದಾರೆ ಅಂತ ಅನಿಸುತ್ತೆ. ಆರ್ಕಿಡ್ ಸ್ಕೂಲ್ ಏನೋ ಇದೆ ಇವಾಗ. ಬಟ್ ನಮ್ಮದು ಹಳೆ ಬಿಲ್ಡಿಂಗ್ ಏನಿತ್ತು, ಹಳೆ ಬಿಲ್ಡಿಂಗಲ್ಲಿ ಫುಲ್ಲು ನಮ್ಮ ಒಂದು ಡಿಗ್ರಿ ಆಗಿರ್ಬೋದು, PUC ಅದಿದೆ. ಇದು ಬಂದು ನಮ್ಮ ಪ್ರೈಮರಿ ಕ್ಲಾಸ್ ರೂಮ್ಗಳಾಗಿತ್ತು. ಸೊ ಇದನ್ನ ನೋಡಿ ತುಂಬಾ ಮೆಮೊರೀಸ್ ನನಗೆ ನೆನಪಾಯಿತು.
ಸ್ಕೂಲ್ ಹತ್ರ ಬಂದು ಒಂಥರ ಹಳೆಯ ಮೆಮೊರೀಸ್ ಎಲ್ಲ ಫುಲ್ ನೆನಪಾಗ್ತಾ ಇತ್ತು. ಚೆನ್ನಾಗಿದೆ ಒಂಥರ ಮೆಮೊರೀಸ್. ನಾವು ಲವ್ ಮಾಡ್ತಾ ಇದ್ದಿದ್ದೆಲ್ಲ ಕೂಡ. ಇಬ್ರು ಸರ್ಗಳು ಸಿಕ್ಕಿದ್ರು, ಇಬ್ರು ನನ್ನ ಫೇವ್ರೇಟ್ ಸರ್. ಇಬ್ರು ಕೂಡ ಮಾತಾಡ್ಸ್ಕೊಂಡು ಮನೆಗೆ ಹೋಗ್ತಾ ಇದೀವಿ. ಪಾಪುದು ಆಧಾರ್ ಕಾರ್ಡ್ ಕೂಡ ಮಾಡಿ ಮುಗೀತು. ಚೆನ್ನಾಗಿತ್ತು ಇವತ್ತು ಒಂಥರ. ನನ್ನ ಫೇಸಲ್ಲಿ ಸ್ಮೈಲ್ ನೋಡಿದ್ರೆ ಗೊತ್ತಾಗುತ್ತೆ ನಿಮಗೆ. ಏನು?
ಏನಿಲ್ಲ.
ನಡಿ, ಹಿಂಗೊಂದು ರೌಂಡ್ ಹೋಗಿ ಬರೋಣ.
ಇಲ್ಲೇ ನಿಂತ್ಕೊಂಡು ಪ್ರಪೋಸ್ ಮಾಡಿದ್ದೆ. ಇಲ್ಲ ಇಲ್ಲ, ಇಲ್ಲಿ ಕರೆಕ್ಟ್. ಇದು ಇದು
ಅಲ್ಲೂ ಅಲ್ಲ, ಅಲ್ಲೂ ಅಲ್ಲ, ಬಾರಿಸ್ತೀನಿ ಇವಾಗ.
ಇಲ್ಲಿ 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 ಇಲ್ಲೇ ಮಾಡಿದ್ದು.
ಅಲ್ಲೂ ಅಲ್ಲ, ಅಲ್ಲಲ್ಲ ನಾಯಿ, ಅಲ್ಲೂ ಅಲ್ಲ, ಅಲ್ಲ ಅಲ್ಲ ಅಲ್ಲ, ನಿಂತ್ಕೊಂಡ್ ಮಾತಾಡ್ತಾ ಇದ್ವಿ ಅಷ್ಟೇ.
ಇಲ್ಲ, ಫಸ್ಟ್ ಇಲ್ಲೇ ಮಾಡಿದ್ದು.
ನೀನ್ ಪ್ರಪೋಸ್ ಮಾಡಿದ್ದೆ ಅಲ್ಲಿ ಅಂದ್ರೆ ತೋರಿಸ್ತೀನಿ ಇರು. ಈ ಜಾಗದಲ್ಲಿ ಇಲ್ಲೇ ಒಂದ್ ಕಾರ್ ಇತ್ತು. ಈ ಜಾಗದಲ್ಲಿ ನೀನ್ ನನಗೆ ಪ್ರಪೋಸ್ ಮಾಡಿ, ಇಲ್ಲಿ ಈ ಜಾಗದಲ್ಲಿ ಈ ಪಾರ್ಕಲ್ಲಿ ಕುತ್ಕೋತಾ ಇದ್ವಿ. ಆ ಪಾರ್ಕಲ್ಲಿ ಕೇಕ್ ಕಟ್ ಮಾಡ್ಸಿದ್ವಿ.
ಕಿರಣು ನನಗೆ ಪ್ರಪೋಸ್ ಮಾಡಿದ್ದು ಇದೇ ಪ್ಲೇಸಲ್ಲಿ. ಅವಾಗವಾಗ ನಾವು ಈ ಪಾರ್ಕಿಗೆ ಬಂದು ಕೂಡ ಒಂದು ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡ್ತಾಯಿದ್ವಿ. ಸೊ ಹಾಗೆ ಒಂದು ರೌಂಡು ಪಾರ್ಕ್ ನೋಡ್ಕೊಂಡು ಹೋಗೋಣ ಅಂತ ಹೇಳಿ ಬಂದ್ವಿ. ಚೆನ್ನಾಗಿತ್ತು ಒಂಥರ. ಇಲ್ಲಿ ಬರ್ತಿದ್ದಂಗೆ ತುಂಬ ಮೆಮೊರೀಸ್ ನೆನಪಾಗ್ತಾ ಇತ್ತು. ಸೊ ಅದನ್ನೇ ನಾನು ಕಿರಣ್ ಇಬ್ಬರು ಮಾತಾಡಿಕೊಂಡು ಮನೆ ಕಡೆ ಹೊರಟ್ವಿ. ಸೊ ಎಲ್ಲ ಮುಗಿಸ್ಕೊಂಡು ಮನೆಗೆ ಬಂದ್ವಿ. ಅಷ್ಟೊತ್ತಿಗೆ ಅವಳು ಗಾಡಿಲೇ ಮಲ್ಕೊಂಡ್ಬಿಟ್ಟಿದ್ಲು. ಮನೆಗೆ ಬಂದು ಹಾಗೆ ಅವಳನ್ನ ಮಲಗಿಸಿ ರೂಮಿಂದ ಹೊರಗಡೆ ಬಂದೆ. ಕರೆಕ್ಟಾಗಿ ಅಮ್ಮ ಮತ್ತು ತಮ್ಮ ಇಬ್ಬರು ಕೂಡ ಬಂದರು. ಸರಿ ಅಂತ ಹೇಳಿ ಹಾಗೆ ಒಂದು ಸ್ವಲ್ಪ ಹೊತ್ತು ಕೂತಿದ್ವಿ ಮಾತಾಡಿಕೊಂಡು. ಅದಾದಮೇಲೆ ಪಾಪುನ ಅಮ್ಮ ಸೈಕಲಲ್ಲಿ ಕೂರಿಸ್ಕೊಂಡು 2 ರೌಂಡ್ ಏನೋ ಕರ್ಕೊಂಡು ಹೋಗಿದ್ದು ಬಂದರು. ಸೊ ಅವಳು ಸೈಕಲ್ ಮೇಲೆ ಕೂತ್ಕೊಳ್ಳೋದೆಲ್ಲ ಇವಾಗ ಕೂತ್ಕೊಂಡ ತಕ್ಷಣ ಹಿಂದೆಗಡೆ ಒಂದು ಸ್ಕ್ರೂ ಇದೆ, ಆ ಸ್ಕ್ರೂನ ಬಿಚ್ಚೋದಕ್ಕೆ ಅಂತ ಹೇಳಿ ಹೋಗ್ತಾ ಇರ್ತಾಳೆ.
ಅಲ್ಲಿ ನಮ್ಮ ಪಾಪು, ಇಲ್ಲಿ ನಮ್ಮ ಪಾಪು.
ಬಟ್ಟೆ ಆದ್ರೂ ಒಣಗಾಕ್ ಬರ್ತೀವಿ.
ಅವಳು ಜಾಸ್ತಿ ಹೊತ್ತು ಇವಾಗ ಕೂತ್ಕೊಳ್ಳಲ್ಲ ಸೈಕಲಲ್ಲಿ. ಸೊ ಕೂತ್ಕೊಂಡ್ರು ಹಿಂದಗಡೆ ಸ್ಕ್ರೂ ಇದೆ ಅನ್ನಲ್ಲ, ಅದನ್ನು ಬಿಚ್ಚೋದಕ್ಕೆ ಹೋಗ್ತಾ ಇರ್ತಾಳೆ. ಸೊ ಆಮೇಲೆ ಬಟ್ಟೆ ಒಣಗಾಕೋಣ ಅಂತ ಹೇಳಿ ಟೆರೆಸ್ ಮೇಲೆ ಬಂದೆ. ಅಮ್ಮನೂ ಕೂಡ ಬರ್ತೀನಿ ಅಂದರು, ಸರಿ ಅಂತ ಹೇಳಿ ಅವ್ರನ್ನೂ ಕೂಡ ಕರ್ಕೊಂಡು ಬಂದೆ. ಸೊ ಬೆಳಗ್ಗೆ ಹಾಕ್ಬಿಟ್ಟು ಹೋಗಿದ್ದಲ್ವ ಮಿಷಿನ್ಗೆ, ಅದು ಆಗಿತ್ತು. ಇವಾಗ ತೊಗೊಂಡು ಬಂದು ಹಾಕ್ತಾಯಿದ್ದೀನಿ, ನಾಳೆ ಬೆಳಗ್ಗೆ ಎತ್ಕೊಂಬಿಡೋಣ ಅಂತ. ಯಾಕಂದರೆ ಇವಾಗ ಅಷ್ಟೊಂದು ಬಿಸಿಲಿಲ್ಲ, ಫುಲ್ ಮೋಡ ಆಗಿಬಿಟ್ಟಿದೆ. ಇವಾಗ ಒಣಗಾಕ್ಬಿಟ್ಟು ಮತ್ತೆ ಇನ್ಯಾವಾಗ ಎತ್ಕೊಳ್ಳೋಕ್ಕಾಗುತ್ತೆ, ನಾಳೆ ಆದರೆ ಅದೊಂಥರ ಸ್ಮೆಲ್ ಬಂದಂಗೆ ಆಗಿಬಿಡುತ್ತೆ ಅಂತ ಹೇಳಿ ಒಣಗಾಕ್ತಾ ಇದ್ದೀನಿ ಇವಾಗಲೇ. ಸೊ ಬೆಳಗ್ಗೆ ಬಂದು ಅಷ್ಟೊತ್ತಿಗೆ ಎತ್ಕೊಂಡ್ರಾಗುತ್ತೆ, ಒಂದು 11 ಗಂಟೆ 12 ಗಂಟೆ ಆಗಾದರೆ ಫುಲ್ ಒಣಗಿಬಿಟ್ಟಿರುತ್ತೆ, ಎತ್ಕೊಂಡ್ರಾಗುತ್ತೆ ಅಂತ ಹೇಳಿ ತೊಗೊಂಡು ಬಂದೆ. ಯಾಕಂದರೆ 2 ಬಕೆಟ್ ಅಂದರೆ ಆ ದೊಡ್ಡ ಬಕೆಟ್ ಏನಿದೆ ಆ ದೊಡ್ಡ ಬಕೆಟ್ ತುಂಬ ಇತ್ತು. ಸೊ ನಾರ್ಮಲ್ ಬಕೆಟಲ್ಲಾದರೆ 2-2 ಬಕೆಟ್ ಇರುತ್ತೆ. ಸೊ ಹಾಗಾಗಿ ತಂದು ಒಣಗಾಕ್ತಾ ಇದ್ದೆ. ನಾನು ನಿಮಗಾಗಲೇ ಹೇಳ್ತಾ ಇದ್ದೆ ನನ್ನ ಸ್ಕೂಲ್ ಮತ್ತು ಕಾಲೇಜ್ ಮೆಮೊರೀಸ್ ಬಗ್ಗೆ. ಸೊ ನನಗಂತೂ ನಿಜವಾಗ್ಲೂ ತುಂಬಾ ತುಂಬ ಖುಷಿ ಆಯಿತು ಅಲ್ಲಿ ಹೋದ ತಕ್ಷಣವೇ. ಅಂದರೆ ಎಷ್ಟೊಂದು ಮೆಮೊರೀಸ್ ನೆನಪಾಯಿತು ಅಂತ ಅಂದರೆ ತುಂಬ ಮೆಮೊರೀಸ್ ನೆನಪಾಯಿತು. ಅಂದರೆ ನಾನು ಫಸ್ಟಿಂದ ಹಿಡಿದು ಡಿಗ್ರಿವರೆಗೂ ಅಲ್ಲೇ ಓದಿದ್ರು ಕೂಡ ನನಗೆ ಕಾಲೇಜ್ ಮೆಮೊರೀಸ್ ಏನು ಅಷ್ಟು ನೆನಪಾಗಲಿಲ್ಲ. ನನ್ನ ಸ್ಕೂಲ್ ಕ್ಲಾಸ್ ರೂಮ್ಗಳನ್ನ ನೋಡಿದ ತಕ್ಷಣವೇ ನನಗೆ ಸ್ಕೂಲ್ ಮೆಮೊರೀಸೇ ನೆನಪಾಗ್ಬಿಡ್ತು. ಸೊ ನಾವು ಒಂದೊಂದು ರೂಮ್ಗೂ ಕೂಡ ಹೋಗಿ ಡಸ್ಟರ್ನ ಇಸ್ಕೊಂಡು ಬರ್ತಾಯಿದ್ವಿ, ಚಾಪೀಸ್ ಇಸ್ಕೊಂಡು ಬರ್ತಾಯಿದ್ವಿ. ನನಗೆ ಅದೇ ನೆನಪಾಗ್ತಾಯಿತ್ತು, ಓಡೋಗ್ತಾಯಿದ್ವಿ ನಾವು ಮಿಸ್ಗಳು ಹೇಳಿದ ತಕ್ಷಣವೇ ಡಸ್ಟರ್ನೆಲ್ಲ ತೊಗೊಂಡು ಬರೋದಕ್ಕೆ. ಆಮೇಲೆ ಆ ವಿಂಡೋಸ್ ಹತ್ರ ನಿಂತ್ಕೊಂಡು ನೋಡ್ತಾ ಇದ್ದಿದ್ದು, ಬರೀ ಅದೇ ನೆನಪಾಯಿತು ನನಗೆ. ಕಾಲೇಜ್ ಮೆಮೊರೀಸ್ ಏನಷ್ಟು ನೆನಪಾಗಲಿಲ್ಲ. ನನ್ನ ಸ್ಕೂಲ್ ರೂಮ್ಗಳನ್ನ ನೋಡಿದ ತಕ್ಷಣ ನನ್ನ ತಲೆಯಲ್ಲಿ ಅದೇ ಬಂತು. ಒಂಥರ ಚಿಕ್ಕ ಮಗು ಹೆಂಗಿರುತ್ತಲ್ವ ಮೈಂಡು, ಸೊ ಅದೇ ಥರ ನನಗೆ ಫೀಲ್ ಆಗ್ತಾಯಿತ್ತು. ಒಂಥರ ತುಂಬ ಅಂದರೆ ತುಂಬ ಖುಷಿ ಆಯಿತು ಅವತ್ತಂತೂ. ಹಾಗೆ ನನ್ನ ಇಬ್ಬರು ಸರ್ಗಳು ಕೂಡ ಸಿಕ್ಕಿದ್ರು, ನನ್ನ ಫೇವ್ರೆಟ್ ಸರ್ಗಳಂತಲೇ ಹೇಳ್ಬೋದು, ಮುದ್ದಣ್ಣ ಸರ್ ಹಾಗೆ ಸುರೇಂದ್ರ ಸರ್ ಅಂತ. ಸೊ ಅವರಿಬ್ಬರನ್ನೂ ಕೂಡ ಮಾತಾಡಿಸ್ದೆ. ಸೊ ನಾನು ಹೋದಾಗೆಲ್ಲ ನನಗೆ ಮುದ್ದಣ್ಣ ಸರ್ ಸಿಗ್ತಾರೆ. ನಾನು ಸರ್ ಸಿಕ್ಕಿದಾಗೆಲ್ಲನೂ ಕೂಡ ಅವ್ರನ್ನ ಮಾತಾಡ್ಸ್ಕೊಂಡು ಬರ್ತೀನಿ ನಾನು. ಹಾಗೆ ಡಿಗ್ರಿಯಲ್ಲಿ ಯಾರೂ ಲೆಕ್ಚರ್ಸ್ ಇರಲಿಲ್ಲ. ಅಂದರೆ ನಾವು ಓದಬೇಕಾದ್ರೆ ಇದ್ದಿದ್ದಂಥ ಲೆಕ್ಚರಲ್ಲಿ ಒಬ್ಬರೇ ಇರೋದಂತೆ. ಇವಾಗ ಬರೀ ಸರ್ನ ಕೇಳ್ಕೊಂಡು ಬಂದೆ. ಸೊ ನಾನು ಹೋಗೆಲ್ಲ ಏನು ಮಾತಾಡ್ಸೋದಕ್ಕೆ ಹೋಗಲಿಲ್ಲ, because ಅವ್ರು ಕ್ಲಾಸ್ ರೂಮಲ್ಲಿ ಇರ್ತಾರೋ ಏನೋ ಅಂತ ಹೇಳಿ. ಉಷಾ ಮ್ಯಾಮ್ ಅಂತ ಅವರೊಬ್ಬರೇ ಇದ್ದಿದ್ದಂತೆ. ಸೊ ಇನ್ನು ಮಿಕ್ಕಿದ್ದೆಲ್ಲ ಬೇರೆ ಕಡೆ ಹೋಗಿ ಸೇರ್ಕೊಂಡ್ಬಿಟ್ಟಿದ್ದಾರೆ ಅಂತ ಅನ್ಸುತ್ತೆ ಜಾಬಿಗೆ. ಹಾಗೆ ಸುರೇಂದ್ರ ಸರ್ ಕೂಡ ಅಷ್ಟೇ, ಬಿಸ್ನೆಸ್ ಸ್ಟಡೀಸ್ ತೊಗೊತಾ ಇದ್ರು ಅವ್ರಿಗೆ, ಮುದ್ದಣ್ಣ ಸರ್ ಕನ್ನಡ ತೊಗೊಳ್ತಾಯಿದ್ರು. ಅವರಿಬ್ಬರು ಸಿಕ್ಕಿದ್ದು ನನಗೆ ತುಂಬಾ ಖುಷಿ ಆಯಿತು. ಜೊತೆಗೆ ಮುದ್ದಣ್ಣ ಸರ್ ಅಂತ ಹೇಳಿದೆ ಅಲ್ವಾ, ಅವ್ರು ಕನ್ನಡ ತೊಗೊಳ್ತಾಯಿದ್ರು. ಸೊ ಅವರು ನಮ್ಮೂರವರೇ, ಮೈಸೂರವರು. ಸೊ ಅಲ್ಲಿ ಓಡಾಡಬೇಕಾದ್ರೆ ಒಂದ್ಸಲ ನಾನು ನೋಡಿದ್ದೆ. ಆವಾಗ ನಾನು ಹೇಳಿದ್ದೆ ಅವ್ರು ಪಾಠ ಮಾಡಬೇಕಾದ್ರೆ, ಸರ್ ನೀವು ಮೈಸೂರವರ, ನಾನು ನಿಮ್ಮನ್ನು ನೋಡಿದ್ದೀನಿ ನಮ್ಮೂರಲ್ಲಿ ಅಂತ. ಆವಾಗಿಂದ ಅವ್ರು ಏನೇ ಒಂದು ಪಾಠ ಮಾಡಬೇಕಾದ್ರೂ ಕೂಡ ಸೌಮ್ಯರಿಗೆ ಗೊತ್ತಿರುತ್ತೆ, ಅವ್ರು ನಮ್ಮೂರವರೇ ಅಲ್ವಾ, ಆ ಕಡೆಲ್ಲ ಹಿಂಗೆ ಇರುತ್ತೆ ಅಂತೆಲ್ಲ ಹೇಳಿ ಎಕ್ಸ್ಪ್ಲೇನ್ ಮಾಡ್ತಾಯಿದ್ರು. ಸೊ ಆವಾಗ ನಾನು ಹೌದು ಸರ್ ಹೌದು ಅಂತ ಹೇಳಿ ಇದು ಮಾಡ್ತಾಯಿದ್ದೆ. ಅದೆಲ್ಲ ನೆನಪಾಗ್ತಾಯಿತ್ತು ನನಗೊಂಥರ. ಸೊ ತುಂಬ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು ಆ ಒಂದು ಎಕ್ಸ್ಪೀರಿಯನ್ಸು, ತುಂಬ ಅಂದರೆ ತುಂಬಾ ಚೆನ್ನಾಗಿತ್ತು. ಆಮೇಲೆ ಹೊರಗಡೆ ಬಂದಮೇಲೆ ಆ್ಯಕ್ಚುಲಿ ನನಗೆ ನಮ್ಮದು ಲವ್ ಸ್ಟೋರೀಸ್ ನೆನಪಾಗಿತ್ತು. ಹೊರಗಡೆ ನಾವು ಪ್ರಪೋಸ್ ಮಾಡಿದ್ದು, ಕಿರಣನಿಗೆ ಪ್ರಪೋಸ್ ಮಾಡಿದ್ದು, ಹಾಗೆ ನಾವು ಪಾರ್ಕಲ್ಲಿ ಕೂತ್ಕೊಂಡಿದ್ದು, ಅದೆಲ್ಲ ಮೆಮೊರೀಸ್ ನೆನಪಾಗ್ತಾಯಿತ್ತು ನನಗೆ. ಬಟ್ ಅದು ವೀಡಿಯೋ ಮಾಡಿದ್ದೆ ಅಂತ ನನಗೆ ನೆನಪು, ಬಟ್ ವೀಡಿಯೋನೇ ಇಲ್ಲ ಫೋನಲ್ಲಿ, ನನಗೆ ಗೊತ್ತಿಲ್ಲ ಕ್ಯಾಪ್ಚರ್ ಮಾಡಿದ್ದೀನೋ ಇಲ್ವೋ ಅಂತ. ಇದ್ದಿದ್ರೆ ಅದನ್ನು ಕೂಡ ತೋರಿಸ್ತಾ ಇದ್ದೆ. ತುಂಬಾ ಚೆನ್ನಾಗಿತ್ತು. ಆ್ಯಕ್ಚುಲಿ ನಾನು ಏನೇ ಕಾಲೇಜಿಗೆ ಹೋದೆ ಅಂತಲೇ ಹೇಳ್ತಾ ಇಲ್ಲ, ಆಲ್ಮೋಸ್ಟ್ ನಾವು ಕಾಲೇಜ್ ಮುಗಿಸಿ 7 ವರ್ಷ ಆಗಿದೆ. 7 ವರ್ಷ ಆದಮೇಲೆ ಹೋಗಿದ್ದು ನಾವು ಕಾಲೇಜ್ ಹತ್ರ.
ನಾವು ಹೋಗಿದ್ದು ಕಾನ್ವೊಕೇಶನ್ ಸರ್ಟಿಫಿಕೇಟ್ ಇಸ್ಕೊಂಡು ಬರೋಣ ನಂದು ಅಂತ. ನಾನು ಈಸ್ಕೊಂಡೇ ಇರಲಿಲ್ಲ. ಸೊ ಹೋಗಿದ್ವಲ್ಲ, ಹಂಗೆ ಹೋಗಿ ಕೇಳಿಬಿಡೋಣ ಅಂತ ಹೇಳಿ ಹೋಗಿ ಕಾನ್ವೊಕೇಶನ್ ಸರ್ಟಿಫಿಕೇಟ್ ಕೂಡ ಇಸ್ಕೊಂಡು ಬಂದಿದ್ದಾಯಿತು. ಸೊ ಪಾಪುಗೆ ಆಧಾರ್ ಕಾರ್ಡ್ ಮಾಡ್ಸೋಕೆ ಹೋಗಿ ನಾನು ಕಾನ್ವೊಕೇಶನ್ ಸರ್ಟಿಫಿಕೇಟ್ನ ತೊಗೊಂಡು ಬಂದ್ವಿ. 7 ವರ್ಷ ಆದಮೇಲೆ ಹೋಗಿರೋದು ನಾನು ಕಾಲೇಜ್ ಹತ್ರ. ಸೊ ಇವಾಗ ನಿಮಗೆ ತೋರಿಸಿದ್ದು ನಾನು ಸ್ಕೂಲು, ನನ್ನ ಪ್ರೈಮರಿ ಸ್ಕೂಲು. ಸೊ ಸ್ಕೂಲ್ ಆದರೆ 15 ವರ್ಷ ಆಗಿದೆ ನಾನು ಸ್ಕೂಲ್ ಹತ್ರ ಹೋಗಿ. 15 ವರ್ಷ ಆದಮೇಲೆ ನಾನು ಹೋಗಿದ್ದು ತುಂಬ ಖುಷಿ ಆಯಿತು. ಬಟ್ಟೆ ಎಲ್ಲ ಒಣಗಾಕ್ಬಿಟ್ಟು ಆಮೇಲೆ ಅಕ್ಕಪಕ್ಕದ ಬಿಲ್ಡಿಂಗ್ಗಳನ್ನೆಲ್ಲ ನೋಡ್ತಾ ಇದ್ದೆ. ಎಲ್ಲ ಟೆರೆಸ್ ಮೇಲೂ ಕೂಡ ಗಿಡಗಳಿದ್ವು. ಸೊ ಅದು ನೋಡೋದಕ್ಕೆ ಒಂಥರ ಖುಷಿ ಆಗ್ತಾಯಿತ್ತು ನನಗಂತೂ. ಹಾಗೆ ಈ ಒಂದು ಆರೆಂಜ್ ಕಲರ್ ಬಿಲ್ಡಿಂಗ್ ಏನಿದೆ ಅದರಲ್ಲಂತೂ ತುಂಬ ಗಿಡಗಳನ್ನ ಹಾಕಿದ್ರು. ನನಗೆ ಸ್ನೇಕ್ ಪ್ಲ್ಯಾಂಟು ಅದೆಲ್ಲ ಕಣ್ಣಿಗೆ ಕಾಣಿಸ್ತಾ ಇತ್ತು. ಆ ಕಡೆ ಗ್ರೀನ್ ನೆಟ್ಟೆಲ್ಲ ಹಾಕಿದ್ರು. ಗ್ರೀನ್ ನೆಟ್ ಕೆಳಗಡೆ ಕೂಡ ಎಷ್ಟೊಂದು ಗಿಡಗಳಿದ್ವು. ಹಾಗೆ ಗೊಬ್ಬರ ಎಲ್ಲ ಮಾಡೋದಕ್ಕೆ, ಕಾಂಪೋಸ್ಟ್ ಮಾಡೋದಕ್ಕೆ ಅಂತ ಹೇಳಿ ಬಕೆಟಲ್ಲೆಲ್ಲ ತುಂಬಿಟ್ಟಿದ್ರು, ಅದೆಲ್ಲ ಕಾಣಿಸ್ತಾ ಇತ್ತು. ಸೊ ವೆದರ್ ಈ ಥರ ಇದೆ ಬ್ಯಾಂಗ್ಳೂರ್ದು. ಚೆನ್ನಾಗಿತ್ತು ಈ ಬಿಲ್ಡಿಂಗು. ನಾನು ಒಂದಷ್ಟೊತ್ತು ನೋಡ್ತಾ ಇದ್ದೆ ಝೂಮ್ ಹಾಕಿ ಝೂಮ್ ಹಾಕಿ ಯಾವ್ಯಾವ ಗಿಡಗಳಿದೆ ಅಂತ. ಬಟ್ ನನಗೆ ಅಷ್ಟು ಕ್ಲೀನಾಗಿ ಕಾಣಿಸ್ತಾ ಇರಲಿಲ್ಲ. ಬಟ್ ಟೆರೆಸ್ ತುಂಬ ಗಿಡಗಳಿದ್ವು, ಅದಂತೂ ನನಗೆ ಕಾಣಿಸ್ತು. ನಾನು ಇವತ್ತೇ ಫಸ್ಟ್ ಟೈಮ್ ಬಂದಿದ್ದು ಟೆರೆಸ್ ಮೇಲೆ, ಇಲ್ಲಿವರೆಗೂ ಕೂಡ ಬಂದಿರಲಿಲ್ಲ. ಸೊ ಹಾಗಾಗಿ ಅಕ್ಕಪಕ್ಕದಲ್ಲೆಲ್ಲ ನಿಂತ್ಕೊಂಡು ನೋಡ್ತಾ ಇದ್ದೆ. ಬಟ್ಟೆ ಎಲ್ಲ ಹಾಕಿ ಕೆಳಗೆ ಬಂದೆ. ಅಷ್ಟೊತ್ತಿಗೆ ಕಿರಣ್ಗೂ ಕೂಡ ಆಫೀಸಿಗೆ ಟೈಮ್ ಆಗಿಬಿಟ್ಟಿತ್ತು. ಅವ್ನು ಮಧ್ಯಾಹ್ನ ಕೂಡ ಏನೂ ತಿಂದಿರಲಿಲ್ಲ ಅಂತ ಹೇಳಿ ಬಟರ್ ಜ್ಯೂಸ್ ಮಾಡೋಣ ಅಂತ ಹೇಳಿ ಬಟರ್ ಜ್ಯೂಸ್ ಮಾಡಿಕೊಟ್ಟೆ. ಅವನು ಬೆಳಿಗ್ಗೆನೇ ಹೇಳಿದ್ದೆ ನಂಗೆ ಬಟರ್ ಜ್ಯೂಸ್ ಮಾಡಿಕೊಟ್ಬಿಡು ಅಂತ. ಸೊ ಫ್ರೂಟ್ ತೊಗೊಂಡು ಬಂದಿದ್ವಿ ಮೊನ್ನೆನೇ, 4 ತೊಗೊಂಬಂದಿದ್ವಿ. ಅವತ್ತೆರಡು ಮಾಡಿದ್ವಿ, ಇನ್ನೆರಡು ಮಿಕ್ಕಿತ್ತು. ಸೊ ಅದನ್ನು ಯಾವಾಗ ಮಾಡಿ ಎಲ್ರಿಗೂ ಕೂಡ ಕೊಟ್ಟೆ. ಜ್ಯೂಸ್ ಹೇಗೆ ಮಾಡಿದೆ ಅಂತೇಳಿ ವಿಡಿಯೋ ಕ್ಯಾಪ್ಚರ್ ಮಾಡ್ಕೊಳ್ಳಿಲ್ಲ, ಯಾಕಂದರೆ ಕಿರಣಿಗೆ ಆಫೀಸ್ಗೆ ಟೈಮ್ ಆಗಿಬಿಟ್ಟಿತ್ತು. ಸೊ ವಿಡಿಯೋ ಮಾಡಿಕೊಂಡ್ರೆ ಆಮೇಲೆ ಟೈಮ್ ಎಲ್ಲ ಆಗಿಬಿಡುತ್ತೆ ಅವನಿಗೆ ಅಂತ ಹೇಳಿ ಬೇಗ ಬೇಗ ಜ್ಯೂಸ್ ಮಾಡಿ ಕೊಟ್ಟೆ. ಸೊ ಹಾಗಾಗಿ ವಿಡಿಯೋ ಮಾಡ್ಕೊಳ್ಳಿಲ್ಲ. ಇವಾಗ ಜ್ಯೂಸ್ ಕುಡ್ದಿದ್ದ ಗ್ಲಾಸ್ ಎಲ್ಲ ಇತ್ತಲ್ಲ, ಅದೆಲ್ಲನೂ ವಾಶ್ ಮಾಡಿ ಇಟ್ಬಿಡೋಣ ಅಂತ ಹೇಳಿ ವಾಶ್ ಮಾಡ್ತಾಯಿದ್ದೆ. ಮತ್ತೆ ಸಂಜೆ ಕೈಕಾಲು ಮುಖ ತೊಳ್ಕೊಂಡು ದೀಪ ಹಚ್ಚಿದೆ. ಸೊ ಇವತ್ತಿನ ದಿನ ಹೇಗೋಯ್ತು ಅಂತಲೇ ಗೊತ್ತಾಗ್ತಾ ಇಲ್ಲ. ಸೊ ತುಂಬ ಫಾಸ್ಟಾಗಿ ಹೋಗ್ತಿದೆ ಅಂತ ಅನ್ನಿಸ್ತಿತ್ತು ನನಗಂತೂ. ಅತ್ತೆ ಮಾವ ಎಲ್ಲ ಹಾಸ್ಪಿಟಲಿಗೆ ಹೋಗಿ ಬರ್ತೀನಿ ಅಂತ ಇದ್ರು. ಸೊ ಟೀ ಕಾಯಿಸ್ಕೊಟ್ಬಿಡೋಣ ಅಂತ ಹೇಳಿ ಟೀಗೆ ಇಡ್ತಾ ಇದ್ದೆ. ಈ ಅಡುಗೆ ಮನೆ ಕೆಲಸ ಅಂತಂದರೂ ಎಷ್ಟು ಮಾಡಿದ್ರು ಮುಗಿಯೋದೇ ಇಲ್ಲ ಅಂತ ಅನಿಸುತ್ತೆ. ಎಷ್ಟು ಮಾಡಿದ್ರು ಮತ್ತೆ ಮತ್ತೆ ಮಾಡ್ತಾನೆ ಇರಬೇಕು ಅಂತ ಅನಿಸುತ್ತೆ. ಅಡುಗೆ ಮನೆ ಕೆಲಸನ ಅಷ್ಟೇ ಇರುತ್ತೆ ಅಂದ್ಕೊಳ್ತೀನಿ. ಸೊ ಆವಾಗಲೇ ತೊಳೆದಿಟ್ಟಿದ್ದಲ್ವ ಗ್ಲಾಸು, ಅದೆಲ್ಲನೂ ಕೂಡ ಇವಾಗ ಜೋಡಿಸ್ಕೊಳ್ತಾ ಇದ್ದೆ. ಸೊ ಟೀ ಆಗೋಷ್ಟರಲ್ಲಿ ಇದನ್ನೆಲ್ಲ ಜೋಡಿಸಿಟ್ಬಿಡೋಣ ಅಂತ ಹೇಳಿ ಜೋಡಿಸ್ಕೊಳ್ತಾ ಇದ್ದೆ. ಅಡುಗೆ ಮನೆಯಲ್ಲೂ ಕೂಡ ಒಂದು 2-3 ಗಿಡಗಳನ್ನ ಇಟ್ಟಿದ್ದೀನಿ. ಸೊ ಎರಡು ಕಡೆ ಮನಿ ಪ್ಲಾಂಟ್ ಕಟ್ಟಿಂಗ್ಸ್ನ ಹಾಕಿದ್ದೆ. ಸೊ ಅದೆಲ್ಲ ಚೆನ್ನಾಗಿ ಬಂದಿದೆ. ಬಟ್ ಅದೊಂದು ಸ್ವಲ್ಪ ನೀರು ಚೇಂಜ್ ಮಾಡಿಬಿಡೋಣ ಅಂತ ಹೇಳಿ ನೀರು ಚೇಂಜ್ ಮಾಡಿ ಇಡ್ತಾ ಇದ್ದೆ. ಸೊ ಅವಾಗವಾಗ ನೀರು ಚೇಂಜ್ ಮಾಡ್ತಾ ಇರಬೇಕು, ಇಲ್ಲಾಂತಂದರೆ ಅದು ರೂಟ್ಸ್ ಎಲ್ಲ ಡ್ಯಾಮೇಜ್ ಆಗಿಬಿಟ್ಟು ಆಮೇಲೆ ಮನಿ ಪ್ಲಾಂಟ್ ಎಲ್ಲ ಹಾಳಾಗಿಬಿಡುತ್ತೆ. ಜೊತೆಗೆ ಅವಾಗವಾಗ ನೀರು ಚೇಂಜ್ ಮಾಡಿಲ್ಲ ಅಂತಂದರೆ ಅದರಲ್ಲಿ ಹುಳ ಆಗಿ ಸೊಳ್ಳೆಗಳೆಲ್ಲ ಜಾಸ್ತಿ ಆಗಿಬಿಡುತ್ತೆ. ಹಾಗಾಗಿ ನಾನು ನೋಡಿಬಿಟ್ಟು ಅವಾಗವಾಗ ಕ್ಲೀನ್ ಮಾಡ್ತಾ ಇರ್ತೀನಿ ನೀರನ್ನ. ಹಾಗೆ ಪ್ರತಿ ಸಲ ನಾನು ಟೀ ಮಾಡಿದಾಗ್ಲೂ ಕೂಡ ಟೀನ ಉಕ್ಕಿಸ್ಬಿಡ್ತೀನಿ. ಅದು ಯಾಕೆ ಅಂತಲೇ ಗೊತ್ತಿಲ್ಲ. ಪಕ್ಕದಲ್ಲೇ ನಿಂತಿರ್ತೀನಿ, ಗ್ಯಾಸ್ನೇ ನೋಡ್ತಾ ಇರ್ತೀನಿ, ಬಟ್ ಸ್ಟಿಲ್ ಟೀನ ಉಕ್ಕಿಸ್ಬಿಡ್ತೀನಿ. ಹಾಲು ಉಕ್ಕಿಸ್ತಾರಲ್ಲ ಹಂಗೆ, ಅದು ಯಾಕೆ ಹಂಗಾಗುತ್ತೆ ಅಂತಲೇ ಗೊತ್ತಿಲ್ಲ ನನಗಂತೂ.
ಬಾಯ್ ಕಂದ, ಬಾಯ್ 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 ಬಾಯ್. ಹೋಗೆ.
ಬಿಡ್ತೀವಿ ಮುನಿ, ಒಳಗಡೆ ಇರು.
ಅಮ್ಮ ಕೂಡ ಹೊರಟರು, 7:30 7:45 ಆಗಿತ್ತು. ಸೊ ಅವರು ಅತ್ತೆ ಬರೋವರೆಗೂ ಇರಿ ಅಂತ ಹೇಳಿದರು, ಬಟ್ ಅವರು ಬರಲಿಲ್ಲ, ಟೈಮ್ ಆಗ್ತಾಯಿತ್ತು ಅವರಿಗೂ ಅಂತ ಹೇಳಿ ಅಮ್ಮ ಮತ್ತು ತಮ್ಮ ಇಬ್ಬರು ಕೂಡ ಹೊರಟರು. ಅದಾದಮೇಲೆ ಈ ಗ್ಯಾಸ್ ಒಂದು ಸ್ವಲ್ಪ ಕ್ಲೀನ್ ಮಾಡಿಬಿಡೋಣ ಅಂತ ಹೇಳಿ ಬಂದೆ. ಎಲ್ಲ ಸುರಿಸ್ಬಿಟ್ಟಿದ್ನಲ್ಲ, ಹಾಗಾಗಿ ಕ್ಲೀನ್ ಮಾಡೋಣ ಅಂತ. ಅದೇನಂತ ಗೊತ್ತಿಲ್ಲ, ಪ್ರತಿ ಸಲ ಕೂಡ ಹಾಗೆ ಆಗ್ತಾ ಇರುತ್ತೆ. ಪ್ರತಿ ಸಲ ನಾನು ಟೀ ಮಾಡಿದಾಗಲೂ ಟೀ ಉಕ್ಕಿಸ್ತಾನೇ ಇರ್ತೀನಿ. ಕಿರಣ್ ಕೂಡ ಅದನ್ನೇ ಹೇಳ್ತಾ ಇರ್ತಾನೆ, ಉಕ್ಕಿಸಿರ್ತೀಯಲ್ವ ಇವಾಗ್ಲೂ ಅಂತ. ಮನೇಲಿ ಯಾರೂ ಇರಲಿಲ್ಲ, ನಾನು ಗುಬ್ಬಿ ಇಬ್ಬರೇ ಇದ್ದಿದ್ದು, ಸ್ವೀಟಿ ಕೂಡ ಇದ್ಲು. ಸೊ ಗುಬ್ಬಿ ಕೆಳಗಡೆ ಅಳ್ತಾ ಇದ್ಲು, ಎತ್ಕೊ ಎತ್ಕೊ ಅಂತ. ಸರಿ ಅಂತ ಹೇಳಿ ಅವಳನ್ನ ಎತ್ಕೊಂಡು ಎಲ್ಲ ಒರೆಸ್ತಾ ಇದ್ದೆ. ಸೊ ಅವಳನ್ನ ಎತ್ಕೊಂಡು ಕೆಲಸ ಮಾಡೋದೇ ತುಂಬ ಕಷ್ಟ. ಗುಬ್ಬಿಗೆ ಸರಿ ಮಾಡ್ತಾಯಿದ್ದೆ ಇವಾಗ. ರವೆ ಹಾಕ್ಬಿಟ್ಟು ಏನೋ ಒಂದು ನೋಡಿದೆ ನಾನು ಬೇಬಿ ಫುಡ್ ಇನ್ಸ್ಟಾದಲ್ಲಿ, ಅದನ್ನು ಟ್ರೈ ಮಾಡೋಣ ಅಂತ ಅಂದ್ಕೊಂಡೆ. ಬಟ್ ಅವಳಿಗೆ ನಿದ್ದೆ ಬಂದ್ಬಿಟ್ಟಿತ್ತು ಅಂತ ಹೇಳಿ ಅಳ್ತಾ ಇದ್ಲು. ಸರಿ ಸರಿ ಮಾಡಿ ತಿನ್ಸ್ಬಿಡೋಣ ಬೇಗ ಅಂತ ಹೇಳಿ ಮಾಡ್ತಾಯಿದ್ದೀನಿ. ಸರಿ ಮಾಡಬೇಕಾದ್ರೆ ಹಾಗೆ ಹೆಗ್ಲ ಮೇಲೆ ಹಾಕ್ಕೊಂಡಿದ್ನಲ್ಲ, ಹಾಗೆ ಮಲ್ಕೊಂಬಿಟ್ಟಿದ್ದಲ್ಲ, ಏಳ್ಸಿದ್ರು ಕೂಡ ಹೇಳ್ತಾ ಇಲ್ಲ. ಸರಿ ಇನ್ನೇನು ಮಾಡೋದು ಅಂತ ಹೇಳಿ ಮಲ್ಗಿಸ್ದೆ ತೊಗೊಬಂದು. ಸೊ ನೋಡಿ ಗೊಂಬೆ ಎಲ್ಲ ಹೆಂಗೆ ಎಳ್ದಾಕಿದ್ದಾಳೆ, ಅಜ್ಜಿ ಮೊಮ್ಮಗಳು ಸೇರ್ಕೊಂಡು ಎಲ್ಲ ಎಳ್ದಾಕಿದ್ದಾರೆ. ಸೊ ನಮ್ಮಮ್ಮ ಕೇಳ್ತಾ ಇದ್ಲು ಅಂತ ಹೇಳಿ ಎಲ್ಲ ಎತ್ತಿ ಎತ್ತಿ ಕೊಟ್ಟಿದ್ದಾರೆ. ಸೊ ಇದೆಲ್ಲನೂ ಕೂಡ ಇವಾಗ ಕ್ಲೀನ್ ಮಾಡ್ಕೊಳ್ಬೇಕು. ಹಿಂಗಿದೆ ರೂಮ್ ಅವಸ್ಥೆ. ಅವಳು ಮಲಗಿದ್ಲಲ್ವ, ಅಷ್ಟೊತ್ತಿಗೆ ಊಟ ಮಾಡಿ ಮುಗಿಸ್ಕೊಂಬಿಡೋಣ ಅಂತ ಹೇಳಿ ಊಟ ಮಾಡಿಕೊಂಡೆ. ಅನ್ನ ಸಾರು ಹಾಗೆ ಒಂದು ಹಪ್ಪಳ ಸುಟ್ಕೊಂಡಿದ್ದೆ. ಊಟ ಮಾಡಿ ಮುಗಿಸ್ದೆ. ಅಷ್ಟೊತ್ತಿಗೆ ಸ್ವೀಟಿಗೆ ಒಂದು ಮುದ್ದೆ ಮಾಡು ಅಂತ ಹೇಳಿದ್ರು. ಸರಿ ಅಂತ ಹೇಳಿ ಮುದ್ದೆ ಮಾಡ್ತಾಯಿದ್ದೆ. ನನಗೆ ಆ್ಯಕ್ಚುಲಿ ಮುದ್ದೆನ ಈ ಥರ ಕೆಳಗಡೆ ಕೂತ್ಕೊಂಡು ತಿರುಗಿಸೇನೆ ಅಭ್ಯಾಸ. ಕೆಲವರು ಅಲ್ಲೇ ಗ್ಯಾಸ್ ಮೇಲೆ ಇಟ್ಕೊಂಡು ತಿರುಗಿಸ್ಬಿಟ್ಟು ಮುದ್ದೆ ಕಟ್ಬಿಡ್ತಾರೆ. ನನಗೆ ಅದೇನೋ ಹಂಗೆ ಮಾಡೋದಕ್ಕೆ ಬರಲ್ಲ. ಅವಾಗಿಂದನೂ ಕೂಡ ಈ ಥರ ಕೆಳಗಡೆನೆ ಕೂತ್ಕೊಂಡು ಕಾಲಿಗೆ ಒತ್ತು ಕೊಟ್ಬಿಟ್ಟು ತಪ್ಪಲೆನ ಈ ಥರ ಮುದ್ದೆ ಕೋಲು ತಿರುಗಿಸ್ಬಿಟ್ಟು ಮಾಡಿನೇ ಅಭ್ಯಾಸ. ಹಾಗಾಗಿ ಇದೇ ಥರನೇ ನಾನು ಮಾಡ್ತಾಯಿದ್ದೀನಿ. ನಮ್ಮ ಮನೇಲಿ ಮುದ್ದೆ ಕಟ್ಟೋದಕ್ಕೇ ಒಂಥರ ಬರುತ್ತೆ ಸ್ಟೀಲ್ದು ಇಟ್ಕೊಳ್ಳೋದು. ಸೊ ಅದರಲ್ಲಿ ಕಟ್ಟೋ ಅಭ್ಯಾಸ. ಸೊ ಪ್ಲೇಟಲ್ಲಿ ಅಷ್ಟು ಕರೆಕ್ಟಾಗಿ ನನಗೆ ಕಟ್ಟೋದಕ್ಕೆ ಬರಲ್ಲ. ಅಮ್ಮನ ಮನೇಲಿ ನಾವು ಎರಡು ಹೊತ್ತು ಮುದ್ದೆ ತಿಂತಾಯಿದ್ವಿ, ಮಧ್ಯಾಹ್ನ ಹಾಗೆ ನೈಟ್ ಹೊತ್ತು. ಸೊ ಮುದ್ದೆ ತಿಂದು ತಿಂದು ಅಭ್ಯಾಸ ಆಗಿಬಿಟ್ಟಿತ್ತು ನನಗೆ. ಇಲ್ಲಿ ಬಂದಾಗಿಂದ ನಾನು ಮುದ್ದೆನೇ ತಿಂದಿಲ್ಲ. ಅದೇನೋ ನನಗೆ ಇಲ್ಲಿ ಮುದ್ದೆ ತಿನ್ನೋದಕ್ಕೆ ಆಗೋದೇ ಇಲ್ಲ, ಏನಂತಲೇ ಗೊತ್ತಿಲ್ಲ. ಸೊ ಉಪ್ಸಾರು ಮತ್ತು ಮುದ್ದೆ ತಿಂದರೆ ತುಂಬ ಚೆನ್ನಾಗಿರುತ್ತೆ ಕಾಂಬಿನೇಷನ್ ಅಲ್ವಾ. ಸೊ ಎಷ್ಟೊಂದು ದಿನ ಆಯಿತು ಮುದ್ದೆ ಮತ್ತು ಉಪ್ಸಾರು ತಿಂದು. ನನಗೆ ವೀಡಿಯೋ ರೆಕಾರ್ಡ್ ಮಾಡಬೇಕಾದ್ರೆ ಅನ್ನಿಸ್ತಾ ಇದೆ, ಹೌದಲ್ಲ ಎಷ್ಟೊಂದು ದಿನ ಆಯಿತು ತಿಂದು ಅಂತ. ಸೊ ನಮಗೆ ಹೆಂಗೆ ಅಂದರೆ 3 ಹೊತ್ತು ಕೊಟ್ಟರು ಕೂಡ ನಮ್ಮ ಅಮ್ಮನ ಮನೇಲಿ ತಿಂತೀವಿ ಮುದ್ದೆನ. ಸೊ ಆ ಥರ. ಈ ಹಿತ್ತಾಳೆ ಪಾತ್ರೆ ಮೇಲಿಟ್ಬಿಟ್ಟಿದ್ವಿ. ಸೊ ಇದ್ರಲ್ಲಿ ನೀರು ಕುಡಿದ್ರೆ ಒಳ್ಳೆಯದು ಅಂತ ಅವಾಗಿಂದ ಹೇಳ್ತಾಯಿದ್ರು. ಸೊ ಮೇಲಿಟ್ಟಿದ್ನೆಲ್ಲ ತೆಗ್ದಿರಲಿಲ್ಲ, ಇವಾಗ ಲ್ಯಾಡರ್ ಇತ್ತು ತೆಗ್ದು ಬಿಡೋಣ ಅಂತ ಹೇಳಿ ತೆಗೆದ್ಬಿಟ್ಟು ಅದನ್ನು ವಾಶ್ ಮಾಡ್ಕೊಳ್ತಾ ಇದ್ದೀನಿ. ನೀರು ಬರ್ತಾಯಿದೆ, ಹೆಂಗಿದ್ರು ಕಾವೇರಿ ನೀರು ಹಿಡಿದು ಬಿಡೋಣ ಅಂತ. ಹಾಗೆ ಲಿವಿಂಗ್ ಹಾಲಲ್ಲಿ ಇಟ್ಟಿದ್ದೆ ಮನಿ ಪ್ಲಾಂಟ್ ಇದು. ನೀರೊಂದು ಸ್ವಲ್ಪ ಗಲೀಜಾಗಿತ್ತು ಅಂತ ಹೇಳಿ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಆಗಲೇ ಹೇಳ್ದಂಗೆ ಆವಾಗವಾಗ ಇದು ಕ್ಲೀನ್ ಮಾಡ್ಕೊಳ್ತಾ ಇರಬೇಕು. ಅಟ್ಲೀಸ್ಟ್ ವಾರಕ್ಕೆ ಒಂದ್ಸಲ ಆದರೂ ಕ್ಲೀನ್ ಮಾಡ್ಕೊಳ್ಬೇಕು. ಇಲ್ಲಾಂತಂದರೆ ಅದು ಹುಳ ಆಗಿಬಿಟ್ರೆ ಮನೆ ತುಂಬ ಸೊಳ್ಳೆ ಆಗಿಬಿಡುತ್ತೆ, ಜೊತೆಗೆ ರೂಟ್ಸ್ ಎಲ್ಲ ಹಾಳಾಗಿಬಿಡುತ್ತೆ. ಹಾಗಾಗಿ ವಾರಕ್ಕೆ ಒಂದ್ಸಲ ಆದರೂ ನೀಟಾಗಿ ಕ್ಲೀನ್ ಮಾಡ್ಕೊಳ್ಬೇಕು. ನಾನು ಚೆನ್ನಾಗಿ ಕಾಣಿಸ್ಲಿ ಗ್ಲಾಸ್ ಬೌಲು ಅಂತ ಹೇಳಿ ಒಂದು ಸ್ವಲ್ಪ ಕಲರ್ ಕಲರ್ ಸ್ಟೋನ್ಸ್ ಇತ್ತು, ಅದನ್ನು ಕೂಡ ಆ್ಯಡ್ ಮಾಡಿದ್ದೀನಿ.
ಮನಿ ಪ್ಲ್ಯಾಂಟ್ ಎಲೆಗಳನ್ನೂ ಕೂಡ ವಾಶ್ ಮಾಡ್ಕೊಳ್ತೀನಿ, ಯಾಕಂದರೆ ಅದ್ರ ಮೇಲೆ ಡಸ್ಟ್ ಇರುತ್ತಲ್ವ, ಅದೆಲ್ಲ ನೀಟಾಗಿ ಹೋಗುತ್ತೆ ಅಂತ ಹೇಳಿ. ಸೊ ರೂಟ್ಸ್ ಎಲ್ಲ ಕೂಡ ನೀಟಾಗಿ ಕ್ಲೀನ್ ಮಾಡಿಕೊಂಡು ಮತ್ತೆ ಅರೇಂಜ್ ಮಾಡಿ ತೊಗೊಂಡೋಗಿ ಇಟ್ಟೆ. ಸೊ ತುಂಬ ಚೆನ್ನಾಗಿ ಕಾಣಿಸ್ತಿದೆ. ಆ್ಯಂಡ್ ಈ ಕಾರ್ನರಲ್ಲಿ ಬೇರೆ ಥರ ಅರೇಂಜ್ ಮಾಡಿದ್ದೆ, ಇವಾಗ ಮತ್ತೆ ಚೇಂಜ್ ಮಾಡಿದ್ದೀನಿ. ಸೊ ಇನ್ನೊಂದು ಸ್ವಲ್ಪ ನೀಟಾಗಿ ಅರೇಂಜ್ ಮಾಡಬೇಕು, ಡೆಕೋರೇಟ್ ಮಾಡಬೇಕು ಈ ಪ್ಲೇಸ್ನ. ಹಾಗೆ ಒಂದು ಲಕ್ಕಿ ಬ್ಯಾಂಬೋ ಇತ್ತು, ಅದರಲ್ಲಿ ನೀರು ತುಂಬ ಕಮ್ಮಿ ಆಗಿಬಿಟ್ಟಿತ್ತು, ಅದನ್ನು ನಾನು ನೋಡಿಕೊಂಡೇ ಇರಲಿಲ್ಲ. ಸೊ ಅದನ್ನು ಇವಾಗ ಕ್ಲೀನ್ ಮಾಡಬೇಡ ಅಂತ ಹೇಳಿ ಮಾಡ್ತಾಯಿದ್ದೆ. ಸೊ ಒಂದನ್ನು ನೋಡಿದ್ರೆ ಅಕ್ಕಪಕ್ಕದಲ್ಲಿರೋದೆಲ್ಲ ಕಣ್ಣಿಗೆ ಕಾಣಿಸುತ್ತೆ ಅಂತ ಅನಿಸುತ್ತೆ. ಸೊ ಇದನ್ನು ಕೂಡ ಇವಾಗ ಕ್ಲೀನ್ ಮಾಡಿಬಿಟ್ಟು ಅದರಲ್ಲಿ 1 ರೂಪಾಯಿ ಕಾಯಿನೋ 2 ರೂಪಾಯಿ ಕಾಯಿನೋ ಇತ್ತು ಪಕ್ಕದಲ್ಲಿ, ಅದನ್ನು ಹಾಗೆ ಹಾಕಿ ಅದನ್ನು ಕೂಡ ಇಟ್ಟೆ. ಇವಾಗ ಆ್ಯಕ್ಚುಲಿ ಮನೆಗೆ ಬಂದಮೇಲೆ ಗಿಡ ಒಂದು ಸ್ವಲ್ಪ ಚೆನ್ನಾಗಿ ಗ್ರೋ ಆಗ್ತಿದೆ ಅಂತ ಅನ್ನಿಸ್ತಿದೆ ನನಗೆ. ಲಾಸ್ಟ್ ಟೈಮ್ ಅಮ್ಮನ ಮನೆಗೆ ಹೋದಾಗ ಫ್ಲಾಸ್ಕ್ ಅಲ್ಲೇ ಮರ್ತು ಬಂದುಬಿಟ್ಟಿದ್ದೆ. ಹಾಗಾಗಿ ಕಿರಣ್ಗೆ ಆಫೀಸ್ ಕಡೆಯಿಂದ ಒಂದು ಫ್ಲಾಸ್ಕ್ ಕೊಟ್ಟಿದ್ದರು, ಟೀ ಕಪ್ದು, ಟೀ ಕಪ್ ಜೊತೆ ಇರೋದು, ಅದನ್ನು ತೆಗೆದೆ. ಹಾಗೆ ಈ ಒಂದು ಬಾಕ್ಸ್ ನನ್ನ ಕಣ್ಣಿಗೆ ಬಿತ್ತು, ಸರಿ ಯೂಸ್ ಮಾಡೋಣ, ಸುಮ್ಮನೆ ಎಂತಕ್ಕೆ ಮೇಲೆ ಇಟ್ಟಿರೋದು ಅಂತ ಹೇಳಿ ತೆಗೆದ್ಬಿಟ್ಟೆ ಇದನ್ನು ಕೂಡ. ಅದರಲ್ಲಿ ಬೆಳ್ಳುಳ್ಳಿ ಇಟ್ಕೊಳ್ಳೋದಕ್ಕಾಗತ್ತೆ. ಹಾಗೆ ಇನ್ನೂ ಒಂದು ಹಾಲಲ್ಲಿ ಐಟಮ್ಸ್ ಎಲ್ಲ ಅಲ್ಲಿ ಇಲ್ಲಿ ಇಡ್ತಾ ಇರ್ತಾರೆ, ನಾನು ಎತ್ತಿ ಎತ್ತಿ ಅದನ್ನು ಅರೇಂಜ್ ಮಾಡೋ ಅಷ್ಟರಲ್ಲೇ 1 ಅವರ್ ಆಗಿಬಿಡುತ್ತೆ. ಸೊ ಹಾಗಾಗಿ ಅದನ್ನೆಲ್ಲ ಹಾಕಿಡೋದಕ್ಕೆ ಯೂಸ್ ಆಗುತ್ತೆ ಅಂತ ಹೇಳಿಬಿಟ್ಟು ತೊಗೊಂಡೆ. ಸೊ ಚೆನ್ನಾಗಿದೆ ಈ ಒಂದು ಸ್ಟೋರೇಜ್ ಬಾಕ್ಸ್ ಕೂಡ, ಮೀಶೋಯಿಂದ ಮೇ ಬಿ ತರಿಸ್ಕೊಂಡಿರೋದು ಅಂತ ಅನಿಸುತ್ತೆ ಇದನ್ನು. ಹಾಗೆ ಶೆಲ್ಫೆಲ್ಲ ಒಂದು ಸ್ವಲ್ಪ ಕ್ಲೀನ್ ಮಾಡಿಬಿಡೋಣ ಅಂತ ಹೇಳಿ ನೀರು ಕಾಯೋಕ್ಕಿಟ್ಟಿದ್ದೆ, ಅದನ್ನು ಫ್ಲಾಸ್ಕಿಗೆ ಹಾಕಿಬಿಟ್ಟು ಶೆಲ್ಫೆಲ್ಲ ಒರೆಸಿ ಹೋಗ್ತೀನಿ ಮಲ್ಕೊಳ್ಳೋಕ್ಕೆ. ಸೊ ಪಾಪುನೂ ಕೂಡ ಇವಾಗ ಎದ್ಲು, ಅಂದರೆ ಅವಳು ನಿದ್ದೆಗಣ್ಣಲ್ಲೇ ಇದ್ದಾಳೆ, ಬಟ್ ಆದರೂ ಏನಾದರೂ ಒಂಚೂರು ಸೌಂಡ್ ಆಗಿಬಿಟ್ಟಿರುತ್ತಲ್ಲ, ನನ್ನ ಪಕ್ಕದಲ್ಲಿ ಇಲ್ಲ ಅಂತಂದರೆ ಎದ್ಬಿಡ್ತಾಳೆ ಅವಳು. ನನ್ನ ಪಕ್ಕದಲ್ಲಿದ್ದರೆ ಆರಾಮಾಗಿ ಮಲ್ಕೊತಾಳೆ. ಸೊ ಎದ್ಲು, ಅವಳನ್ನ ಹಂಗೆ ಎತ್ಕೊಂಡು ಬಂದು ಮತ್ತೆ ಮಲಗಿಸ್ದೆ, ಹಾಸಿಗೆ ಮೇಲೆ ಮಲ್ಕೊಂಡ್ಲು. ಸೊ ನಾನು ರೂಮಲ್ಲಿ ಇಲ್ಲದೆ ಇರೋ ಟೈಮಲ್ಲಿ ಕೆಳಗಡೆ ಮಲಗಿಸ್ಬಿಡ್ತೀನಿ, ಯಾಕಂದರೆ ಮೇಲೆ ಮಲಗಿಸಿದ್ರೆ ಅವಳು ಕೆಳಗಡೆ ಇಳಿದು ಬಂದುಬಿಡ್ತಾಳೆ. ಸೊ ಬಿದ್ದುಬಿಟ್ರೆ ಅಂತ ಭಯ ಆಗುತ್ತೆ. ಆ್ಯಂಡ್ ಮೇಲೆ ಮಲಗಿಸಿದ್ರೆ ನಾನು ಬಂದು ಬಂದು ನೋಡ್ತಾ ಇರಬೇಕು. ಅವಳು ಸೌಂಡ್ ಮಾಡಿಲ್ಲ ಅಂದರೂ ನನಗೆ ಅವಳೇ ಸೌಂಡ್ ಮಾಡೋದ್ಲೇನೋ ಅನ್ನೋ ಥರ ಫೀಲ್ ಆಗ್ತಾ ಇರುತ್ತೆ ಬೇರೆ ಏನಾದರೂ ಕೆಲಸ ಮಾಡ್ಕೊಳ್ತಾ ಇದ್ದರೆ. ಸೊ ಕಾನ್ಸಂಟ್ರೇಟಿಂದ ಬೇಗ ಬೇಗ ಮಾಡ್ಕೊಳ್ಳೋದಕ್ಕಾಗಲ್ಲ, ಗಮನ ಎಲ್ಲ ಇವಳ ಹತ್ರನೇ ಇರುತ್ತೆ ಮೇಲೆ ಮಲಗಿಸ್ಬಿಟ್ರೆ ಅಂತ ಹೇಳಿ ಕೆಳಗಡೆ ಮಲಗಿಸ್ಬಿಡ್ತೀನಿ. ಸೊ ನನ್ನ ರೂಮಲ್ಲಿ ನಾನು ಅವಳ ಪಕ್ಕ ಮಲ್ಕೊಂಡಾಗ ಮಾತ್ರ ನಾನು ಅವಳನ್ನ ಮಂಚದ ಮೇಲೆ ಮಲಗಿಸ್ತೀನಿ, ಬೆಡ್ ಮೇಲೆ. ಹಾಲೆಲ್ಲ ಆವಾಗಲೇ ತೆಗೆದ್ಬಿಟ್ಟಿದ್ಲಲ್ವ, ಅದೆಲ್ಲನೂ ಕೂಡ ಅರೇಂಜ್ ಮಾಡಿಕೊಂಡು ಅವಳ ಬಟ್ಟೆ ಎಲ್ಲನೂ ಕೂಡ ಕಬೋರ್ಡಿಗೆ ತುರುಕ್ಬಿಟ್ಟೆ. ಸೊ ಚಿಕ್ಕ ಚಿಕ್ಕ ಬಟ್ಟೆ ಅಲ್ವಾ, ಮಡ್ಚಿಟ್ರು ಕೂಡ ವೇಸ್ಟು, ಯಾಕಂದರೆ ಬೆಳಗ್ಗೆ ಮತ್ತೆ ಬಂದು ಅದನ್ನು ತೆಗ್ದು ಎಲ್ಲ ಕೆಳಗಡೆ ತೆಗ್ದಾಕ್ತಾಳೆ. ಸೊ ಆ ಕೆಲಸ ಅವಳೇ ಮಾಡೋದು. ಆ ಕಬೋರ್ಡ್ ಓಪನ್ ಮಾಡ್ತಾಳೆ, ಬಟ್ಟೆ ಎಲ್ಲ ತೆಗೆದು ಕೆಳಗಡೆ ಎಳ್ದಾಕ್ಬಿಟ್ಟು ಹೋಗ್ತಾಳೆ ಅಂತ ಹೇಳಿ ಹಾಗೆ ತುರುಕ್ಬಿಟ್ಟೆ ನಾನು ಕೂಡ. ಹಾಗೆ ಈ ಕಡೆ ಚಿಕ್ಕದ ಕಬೋರ್ಡ್ ಏನು ಕಾಣಿಸ್ತಿದೆ ಅದನ್ನು ನಾನು ನೋಡೇ ಇಲ್ಲ. ಮೊನ್ನೆ ಕಿರಣ್ ಏನೋ ಸುಮ್ಮನೆ ಹಾಗೆ ತೆಗ್ದ, ಆವಾಗ ಅಯ್ಯೋ ನಾನು ಈ ಕಬೋರ್ಡ್ ಇರೋದೇ ನೋಡಿಲ್ಲ ಕಣೋ ಅಂತ ಹೇಳಿಬಿಟ್ಟು ಹೇಳ್ತಾ ಇದ್ದೆ ಅವನಿಗೆ. ನಾನು ಅದನ್ನು ಓಪನೇ ಮಾಡಿಲ್ಲ ಇಲ್ಲಿವರೆಗೂ ಕೂಡ. ಅಂದರೆ ಮನೆಗೆ ಬಂದ್ವಿ ಅಲ್ವಾ ಫಸ್ಟ್ ಟೈಮ್ ನೋಡೋದಕ್ಕೆ ಅಂತ, ಅವಾಗ ನೋಡಿದ್ದೆ. ಬಟ್ ಇವಾಗ ನಾನೆಲ್ಲ ಅರೇಂಜ್ ಮಾಡ್ಕೊಳ್ತಾ ಇರಬೇಕಾದ್ರೆ ನೋಡೇ ಇರಲಿಲ್ಲ ನಾನು. ನಿನ್ನೆನೋ ಮೊನ್ನೆನೋ ಕಿರಣ್ ತೆಗೆದಾಗ ನನಗೆ ಅಯ್ಯಯ್ಯೋ ನಾನು ಇದು ನೋಡೇ ಇಲ್ವಲ್ಲ ಅಂತ ಯೋಚನೆ ಮಾಡ್ತಾಯಿದ್ದೆ. ಸೊ ಇದು ಟೆಕ್ಸ್ಟ್ ಮಾರ್ಟಲ್ಲಿ ತೊಗೊಂಡಿದ್ದೆ ಬ್ಯಾಗು, ಚೆನ್ನಾಗಿದೆ ಇದು, ಅಮ್ಮ ಕೊಡಿಸಿದ್ದು ಅದು. ಮತ್ತು ಇನ್ನೂ ಒಂದು black colour bag, black and white ಈ ಬ್ಯಾಗ್ನ ಅಮ್ಮ ಕೊಡಿಸಿದ್ದು ರೀಸೆಂಟಾಗಿ. ಚೆನ್ನಾಗಿದೆ ಎರಡು ಕೂಡ, ಯೂಸ್ ಮಾಡಬೇಕು, ಯಾವುದು ಯೂಸ್ ಮಾಡಿಲ್ಲ ಇನ್ನೂ. ಸೊ ಇದೆಲ್ಲನೂ ಕೂಡ ಆ ಒಂದು ಕಬೋರ್ಡಲ್ಲಿ ಇಟ್ಕೊಂಡಿದ್ದೆ.
ಯಾವಾಗಲೂ ತೋರಿಸಿದ್ನಲ್ವ ಆ ಥರ. ಅದನ್ನೆಲ್ಲ ಇವಾಗ ಈ ಕಡೆ ಇಟ್ಕೊಳ್ಳೋಣ ಅಂತ ಹೇಳಿ ಅರೇಂಜ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಈ ಕಬೋರ್ಡ್ ಇರೋದೇ ನೋಡಿರ್ಲಿಲ್ವಲ್ಲ ಅಂತ ನನಗೆ ಇವಾಗಲೂ ಕೂಡ ಶಾಕ್ ಆಗುತ್ತೆ, ನಾನು ಹೆಂಗೆ ನೋಡಿಲ್ಲ ಇದನ್ನು, ಓಪನೇ ಮಾಡಿಲ್ವಲ್ಲ ನಾನು ಅಂತ ಹೇಳಿ. ಸೊ ಇದನ್ನು ಇಲ್ಲಿ ಇಟ್ಕೊಳ್ತಾ ಇದ್ದೀನಿ. ಸೆಂಟರಲ್ಲಿ ಒಂದು ಲೈಟ್ ಕೊಟ್ಟಿದ್ದಾರೆ, ಕೆಳಗಡೆ ಒಂದು ಇದಿದೆ ಅಲ್ವಾ ಡ್ರೆಸ್ಸಿಂಗ್ ಟೇಬಲ್ಲು, ಆ ಡ್ರೆಸ್ಸಿಂಗ್ ಟೇಬಲ್ಗೆ ಅಂತ ಹೇಳಿ. ಬಟ್ ಆ ಲೈಟ್ ಏನು ವರ್ಕೇ ಆಗ್ತಾ ಇಲ್ಲ, ಅದನ್ನು ತೆಗೆಯೋದಕ್ಕಾಗಲಿಲ್ಲ ನನಗೆ. ಇದು ಎಲೆಕ್ಟ್ರಿಕಲ್ ಅಲ್ವಾ, ಮುಟ್ಟೋದಕ್ಕೆ ಭಯ ಆಗುತ್ತೆ ಅಂದ್ಬಿಟ್ಟು ತೆಗಿಲಿಲ್ಲ, ಹಾಗೆ ಇರಲಿ ಅಂತ ಹೇಳಿ ಅದೊಂದು ಜಾಗನ ಬಿಟ್ಬಿಟ್ಟು ಹಾಗೆ ಬ್ಯಾಗೆಲ್ಲ ಇಡ್ತಾ ಇದ್ದೆ. ಬಟ್ ನನಗೆ ಅರೇಂಜ್ ಮಾಡಬೇಕಾದ್ರೆ ಅನ್ನಿಸ್ತಾ ಇತ್ತು, ಫಸ್ಟ್ ಇಟ್ಟಿದ್ನಲ್ವ ಅದೇ ಚೆನ್ನಾಗಿತ್ತು ಅಂತ. ಯಾಕಂದರೆ ಎಲ್ಲ ಬ್ಯಾಗು ಲೈನಿಗೆ ನೀಟಾಗಿ ಕಾಣಿಸ್ತಾ ಇತ್ತು. ಸೊ ನನಗೆ ಯಾವ್ದು ಬೇಕೋ ಅದನ್ನು ತೊಗೊಂಡು ಹೋಗ್ಬೋದಿತ್ತು ಹೋಗಬೇಕಾದ್ರೆ. ಬಟ್ ಇಲ್ಲಿ ಆ ಥರ ಅನ್ನಿಸ್ತಾ ಇರಲಿಲ್ಲ. ಹಿಂದೆಗಡೆ ಎರಡು ಬ್ಯಾಗ್ ಇಟ್ಟಿದ್ದೆ, ಈ ಕಡೆ ಎಲ್ಲ ಅಂದರೆ ಅದೇ ಥರನೇ ಇಟ್ಟಿದ್ದೀನಿ, ಬಟ್ ಆದರೂ ನೀಟಾಗಿ ಕಾಣಿಸ್ತಿಲ್ಲ ಅಂತ ಅನ್ನಿಸ್ತಿತ್ತು ನನಗೆ. ಬಟ್ ಇರಲಿ ಬಿಡು ಅಂತ ಆದರೂ ಇಡ್ತಾ ಇದ್ದೀನಿ, ಆಮೇಲಿಂದ ಬೇಕಿದ್ರೆ ಚೇಂಜ್ ಮಾಡಿಕೊಂಡ್ರೆ ಆಯಿತು ಅಂತ ಹೇಳಿ. ಸೊ ಇದೊಂಥರ ಚಿಕ್ಕದಾಗಿ ಚೆನ್ನಾಗಿದೆ ಅಲ್ವಾ. ಹಾಗೆ ಈ ಒಂದು ಬ್ಯಾಗ್ನಲ್ಲಿ ಇಡೋದಕ್ಕಾಗಲಿಲ್ಲ, ಹಾಗಾಗಿ ಇಲ್ಲೇ ಇಟ್ಕೊಳ್ತಾ ಇದ್ದೀನಿ. ಅಂದರೆ ಇದನ್ನ ಇಟ್ಬಿಟ್ರೆ ಬೇರೆ ಬ್ಯಾಗ್ ಇಡೋದಕ್ಕೆ ಜಾಗ ಸಾಲಲ್ಲ, ಅದಲ್ಲದೆ ಸೆಂಟ್ರಲ್ಲಿ ಬಲ್ಬ್ ಬೇರೆ ಇದೆ ಅಲ್ವಾ, ಹಾಗಾಗಿ ಇಡೋದಕ್ಕಾಗಲ್ಲ ಅಂತ ಹೇಳಿ ಈ ಒಂದು ಕಬೋರ್ಡಲ್ಲಿ ಇಟ್ಕೊಂಡೆ. ಹಾಗೆ ಇದೊಂದು ನನ್ನ current favourite bag, white and black colour, ಅದನ್ನು ಕೂಡ ಅಲ್ಲೇ ಕೆಳಗಡೆ ಇಟ್ಕೊಂಡೆ, ಯಾಕಂದರೆ ಮೇಲೆ ಇಡ್ಸಲ್ಲ ಅದು ಅಂತ. ಅದಾದಮೇಲೆ ಫಿಶ್ಶಿಗೆ ಫುಡ್ ಕೂಡ ಹಾಕಿದೆ. ಸೊ ನೈಟ್ ಒನ್ ಟೈಮ್ ಹಾಕ್ತೀನಿ ಫಿಶ್ಶಿಗೆ ಫುಡ್ಡು ಅಷ್ಟೇ. ಹಾಗೆ ಅಲ್ಲಿ ಎರಡು ಪ್ಲ್ಯಾಂಟ್ ಇಟ್ಕೊಂಡಿದ್ದೀನಿ, ಒಂದು ಝೀಝಿ ಪ್ಲ್ಯಾಂಟ್ ಹಾಗೆ ಒಂದು ಮನಿ ಪ್ಲ್ಯಾಂಟು. ಸೊ ಝೀಝಿ ನಾರ್ಮಲಾಗಿ ಪಾಟಲ್ಲೇ ಇದೆ, ಅಂದರೆ ಸಾಯಿಲಲ್ಲಿದೆ. ಮನಿ ಪ್ಲ್ಯಾಂಟ್ ಬಂದು ನೀರಲ್ಲಿ ಹಾಕಿದ್ದೀನಿ. ಸೊ ಸದ್ಯಕ್ಕೆ ಈ ಥರ ರೂಮ್ನ ಅರೇಂಜ್ ಮಾಡಿದೆ. ಈ ಮ್ಯಾಟ್ನ ಆ್ಯಕ್ಚುಲಿ ಬೆಡ್ ಪಕ್ಕದಲ್ಲಿ ಹಾಕಿದ್ದೆ, ಬಟ್ ಕಿರಣ್ ಆಫೀಸ್ ಮುಗಿಸ್ಕೊಂಡು ಬರ್ತಾನೆ, ಮಧ್ಯರಾತ್ರಿ ಆಗುತ್ತೆ ಅವ್ನು ಬರೋ ಅಷ್ಟರಲ್ಲಿ. ಹಾಗಾಗಿ ಆ ಜಾಗದಲ್ಲಿ ನಾನು ಚಾಪೆ ಮತ್ತು ಅವನಿಗೆ ದಿಂಬುರ ಬೆಡ್ಶೀಟೆಲ್ಲ ಹಾಕಿಟ್ಬಿಟ್ಟಿರ್ತೀನಿ. ಸೊ ಅವ್ನು ಬಂದ ತಕ್ಷಣ ಅಲ್ಲಿ ಮಲ್ಕೊಂಡ್ಬಿಡ್ತಾನೆ, ಯಾಕಂದರೆ ನಾವು ಮಲಗಿರ್ತೀವಲ್ಲ ಡಿಸ್ಟರ್ಬ್ ಆಗಿಬಿಡುತ್ತೆ ಅಂತ. ಜೊತೆಗೆ ಬೆಡ್ಡಲ್ಲಿ ಜಾಗ ಕೂಡ ಸಾಲಲ್ಲ, ಪಾಪುರಿ ಅಷ್ಟು ಅಗಲ ಮಲಗಿರ್ತಾಳೆ. ಹಾಗಾಗಿ ಎಲ್ಲ ರೆಡಿ ಮಾಡಿ ಫೈನಲಾಗಿ ನೀರು ಕುಡಿದ್ಬಿಟ್ಟು ಮಲ್ಕೋಣ ಅಂತ ನೀರು ಕುಡಿತಾ ಇದ್ದೀನಿ. ಸೊ ಮಲಗಬೇಕಾದ್ರೆ ನನಗೆ ಚೆನ್ನಾಗಿ ನೀರು ಕುಡಿದು ಅಭ್ಯಾಸ. ಸೊ ನೀರು ಕುಡಿದ್ಬಿಟ್ಟು ಮಲ್ಕೊಳ್ತೀನಿ ಇವಾಗ. ಸೊ ಇವತ್ತಿನ ದಿನ ಈ ರೀತಿಯಾಗಿ ಆಯಿತು, ಒಂಥರ ಫುಲ್ ಬ್ಯುಸಿ ಬ್ಯುಸಿ ಅಂತ ಅನಿಸುತ್ತೆ. ಸೊ ಬೆಳಿಗ್ಗೆ ಎದ್ದಾಗಿಂದನೂ ಮಲ್ಕೊಳ್ಳೋವರೆಗೂ ಕೂಡ ಕಂಟಿನ್ಯೂಸ್ ಆಗಿ ಕೆಲಸ ಅದು ಇದನ್ನೇ ಮಾಡ್ತಾಯಿದ್ದೀನಿ ಅಂತ ಅನ್ನಿಸ್ತು ನನಗಂತೂ. ಸೊ ಇವತ್ತಿನ ನನ್ನ morning to night routine ಈ ರೀತಿಯಾಗಿ ಇತ್ತು. ಸೊ ಹೋಪ್ ನಿಮಗೆ ಈ ಒಂದು ವ್ಲಾಗ್, ನನ್ನ ಒಂದು ಡೇ ರೊಟೀನ್ ಇಷ್ಟ ಆಗಿರುತ್ತೆ ಅಂತ. ಸೊ ಇಷ್ಟ ಆಗಿದ್ರೆ ಪ್ಲೀಸ್ ನನ್ನ ಚಾನಲ್ನ subscribe ಮಾಡ್ಕೊಳ್ಳಿ. ಹೊಸದಾಗಿ ಯಾರಾದರೂ ನೋಡ್ತಿದ್ರೆ ದಯವಿಟ್ಟು subscribe ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಕೂಡ share ಮಾಡಿ. ಸೊ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. Until then take care, bye bye, lots of love.